ನಿಮ್ಮ ಮನೆ ಬಾಗಿಲಿಗೆ News eighteen Kannada ಬಂದಿದೆ. ನಿಮ್ಮ ಸಮಸ್ಯೆಗಳನ್ನ ಕೇಳಲು, ನಿಮ್ಮ ಸಮಸ್ಯೆಗಳಿಗೆ ಧ್ವನಿಯಾಗಲು, ಆ ಮೂಲಕ ಆಡಳಿತ ನಡೆಸುವವರ ಗಮನವನ್ನ ನಿಮ್ಮತ್ತ ಸೆಳೆಯಲು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಲು, ಆ ಮೂಲಕ ನಿಮ್ಮೂರಲ್ಲಾಗಬೇಕಾದ ಬದಲಾವಣೆಯನ್ನ, ಅಭಿವೃದ್ಧಿಯನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ ಖಾತ್ರಿಪಡಿಸೋದಕ್ಕೆ ನಾವು ಬಂದಿದ್ದೇವೆ. ಇದೇ ಹೊತ್ತಿನ ವಿಶೇಷ ನಮ್ಮೂರಲ್ಲಿ ನ್ಯೂಸ್ ಏಯ್ಟೀನ್. ನಾನು ಆಶಿಕ್ ಮುಲ್ಕಿ. ಇವತ್ತು ನಾವು ಕರ್ನಾಟಕ ಮಹಾರಾಷ್ಟ್ರದ ಗಡಿ ಗ್ರಾಮಗಳಿಗೆ ಬಂದಿದ್ದೀವಿ. ಇಲ್ಲಿರುವಂಥ ಪ್ರಮುಖ ಸಮಸ್ಯೆ ಏನು ಅಂತಂದ್ರೆ, ಇವರಿಗೆ ಸಮರ್ಪಕವಾಗಿರುವಂಥ ಸಾರಿಗೆ ವ್ಯವಸ್ಥೆ ಇಲ್ಲ ಅನ್ನುವಂಥದ್ದು ಇವರ ಬಹುದೊಡ್ಡ ಸಮಸ್ಯೆ. ಇದರಿಂದಾಗಿ ಮಹಿಳೆಯರಿಗೆ ಒಂದು ರೀತಿಯಲ್ಲಿ ಸಮಸ್ಯೆ ಆದ್ರೆ ಪುರುಷರಿಗೂ ಕೂಡ ಇದರಿಂದ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದು ಈ ಗ್ರಾಮಸ್ಥರ ಮಾತು. ಇವತ್ತು ನಾವು ಚಡಚಣ ಅಂದ್ರೆ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಧೂಳ್ಖೇಡ ಅನ್ನುವಂಥ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಈ ಗ್ರಾಮಸ್ಥರು ನಮ್ಮ ಜೊತೆಗಿದ್ದಾರೆ. ಮೊದಲನೇದಾಗಿ ಮಹಿಳೆಯರನ್ನ ಮಾತಾಡ್ಸೋಣ. ಇವರಿಗೆ ಸಾರಿಗೆ ವ್ಯವಸ್ಥೆ ಇಲ್ಲ ಮತ್ತು ರಾಜ್ಯ ಸರ್ಕಾರದ ಐದು ಪ್ರಮುಖ ಗ್ಯಾರಂಟಿಗಳ ಪೈಕಿ ಒಂದಾಗಿರುವಂತ ಶಕ್ತಿ ಯೋಜನೆಯ ಲಾಭ ಸಿಗ್ತಾ ಇಲ್ಲ ಅನ್ನುವಂಥದ್ದು ಇವರೆಲ್ಲ ಎಲ್ಲರ ಬೇಸರ ಮತ್ತು ಆಕ್ರೋಶ. ಮೇಡಮ್, ನಿಮಗೆ ಸರ್ಕಾರ ಫ್ರೀಯಾಗಿ ಬಸ್ಸಲ್ಲಿ ಓಡಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಆದ್ರೆ ಇಲ್ಲಿ ಬಸ್ಸೇ ಬರೋಲ್ರಿ.
ಇವತ್ತಿನ ದಿವಸ ಏನು ರಾಜ್ಯ ಸರ್ಕಾರ ಪ್ರಮುಖವಾಗಿ ಏನು ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಒಂದನ್ನು ತಂದಿದೆಯಲ್ಲ, ಇವತ್ತಿನ ದಿವಸ ಇದು ಹೆಂಗೆ ಮಾಡ್ತಿದ್ದಾರಪ್ಪ ಅಂತಂದ್ರೆ, ನಮ್ಮ ಜಿಲ್ಲೆಯ ವಿಚಾರವಾಗಿ ಹೇಳಬೇಕಪ್ಪ ಅಂತಂದ್ರೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣಾಗ್ಯದ. ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ನಮ್ಮ ವಿಜಾಪುರದಿಂದ ಏನು ಮಿರಜ್ಗೆ ಹೋಗ್ತಕ್ಕಂಥ ಬಸ್ ಅಥಣಿ ಕಾಗವಾಡಕ್ಕೆಲ್ಲ ಸ್ಟಾಪ್ ಅದಾವ, ಅದನ್ನು ಗಡಿ ಭಾಗ. ಇದು ನಮಗನೇ ಗಡಿ ಭಾಗ ಅಂತ ಹೇಳ್ಬಿಟ್ಟು ಇಲ್ಲಿ ಸುಮಾರು ವಿಜಾಪುರ ಸೊಲಾಪುರ ನೂರಾರು ಬಸ್ಗಳನ್ನು ಓಡಾಡ್ತಾವೆ. ಆದರೆ ಈ ಶಕ್ತಿ ಯೋಜನೆದೊಳಗೆ ನಮ್ಮ ಮಹಿಳೆಯರಿಗೆ ಒಟ್ಟೆ ಯಾವುದೇ ಅನುಕೂಲ ಆಗ್ಲಕತ್ತಿದ್ದಿಲ್ಲ. ಏ ಯಾವಾಗ ಅಂತಂದರೆ ನಾವು ಕಾಯಬೇಕು, ಒಂದು ಬ ಈ ಶಕ್ತಿ ಯೋಜನೆ ಬಸ್ಸಿಗಾಗಿ ಕಾಯಬೇಕಾದ್ರೆ ಒಂದು ದಿವ್ಸಕ್ಕೆ ಒಂದು ಸಲ ಒಂದು ಬಸ್ ಬರುತ್ತೆ, ಅದಕ್ಕೆ ಸುಮಾರು ನೂಕು ನುಗ್ಗಲಾಗುತ್ತೆ. ಅಷ್ಟೇ ಅಲ್ಲದೆ ಇವು ಸಾಮಾನ್ಯ ಬಸ್ಸಿಗೆ ಇವಕ್ಕೆಲ್ಲ ಬಂದುಬಿಟ್ರೆ ಅವರೆಲ್ಲ ಏನು ಮಾಡಿಬಿಡತ್ತಾರ್ರಿ, ಇಲ್ಲಿ ಧಾಬಾಬಲ್ಲಿ ಊಟಕ್ಕೆ ಅದು ಅದು ತರಬಿ ಅದೆಲ್ಲ ಮಹಿಳೆಯರಿಗೆ ತುಂಬ ತೊಂದರೆ ಆಗಾಕತ್ತದ. ಮತ್ತು ಒಂದು ವೇಳೆ ಆ ಶಕ್ತಿ ಬ ಯೋಜನೆ ಸ್ಕೀಮ್ದೊಳಗೆ ಬಸ್ಸಿಗೆ ಹೋಗ್ಬೇಕಂತೇಳಿಕೆ ನಾವೇನ್ರ ಇಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಸ್ಟಾಪ್ ಬಸ್ ಸ್ಟ್ಯಾಂಡ್ ಸುದ್ದ ಇಲ್ಲ ಇಲ್ಲಿ. ಅದನ್ನು ನಾವೇನಂತೀವಿ, ಇವತ್ತಿನ ದಿವಸ ನಮ್ಮ ವಿಜಾಪುರ ಸೊಲ್ಲಾಪುರಕ್ಕೆ ಹೋಗೋ ಹೋಗ್ತಕ್ಕಂಥ ಪ್ರತಿಯೊಂದು ಬಸ್ಸನ್ನು ಈ ಧೂಳಿಖೇಡ್ ಮೇಲೆ ಶಕ್ತಿ ಯೋಜನೆಗೆ ಅನ್ವಯ ಮಾಡಬೇಕು. ಇಲ್ಲಪ್ಪ ಅಂತಂದರೆ ಇದು ತಾವು ಕಾಟಾಚಾರಕ್ಕೆ ಶಕ್ತಿ ಯೋಜನೆ ತಂದಂಗೆ ಆಗ್ತದ.
ಅಂದ್ರೆ ಯಾಕೆ ಸಿಗಲ್ವಂತೆ? ಯಾಕೆ ಸಿಗ
ಇದು ನಾವು ಇಲ್ಲಿ ಮಹಾರಾಷ್ಟ್ರ ಗಡಿಯಲ್ಲಿ ಇದ್ದೀವಿ ಅಂತ ಹೇಳ್ತಾರೆ ರೀ. ಗಡಿಯಲ್ಲಿರೋದ್ರಿಂದ ಈಗ ಅಂತಾರಾಜ್ಯ ಬಸ್ಸುಗಳಂತ ಹಾಂ ಇಲ್ಲ ಇಲ್ಲ ಫ್ರೀ ಇಲ್ಲ ರೀ.
ಎಲ್ಲ ಅಂತಾರಾಜ್ಯ ಬಸ್ಗಳು ಅದ್ರಲ್ಲಿ ಫ್ರೀ ಇಲ್ಲ.
ಒಟ್ಟೆ ಅಂತಾರಾಜ್ಯ ಬಸ್ಗಳಿಗೆ ಯಾವುದು ಫ್ರೀ ಇಲ್ಲ ಅಂತ ಹೇಳ್ತಾರೆ. ಇದೇ ಅಂತಾರಾಜ್ಯ ವಿಚಾರದಾಗ ಅಲ್ಲಿ ಮಿರಜ್ ಕಡೆ ಹೋಗ್ತಕ್ಕಂಥ ಬಸ್ಗಳಿಗೆಲ್ಲ ಅಲ್ಲಿ ಫ್ರೀ ಅಂತದಾರೆ, ಹತ್ರಿಕ ಆಗೋರ್ತಕ್ಕ ಎಲ್ಲ ಫ್ರೀ ಅದಾವ. ಮತ್ತು ಇದೇನು ವ್ಯವಸ್ಥೆ, ನೀವು ಅಂತಾರಾಜ್ಯಕ್ಕೆ ಬಸ್ಸಿಗಾರೆ ಫ್ರೀ ಇಲ್ಲ ಅಂತೀರಿ, ಅಲ್ಲಾರೆ ಫ್ರೀ ಕೊಡ್ತೀರಿ, ಇಲ್ಲಿ ನಮ್ಗೆ ನೀವು ಇದು ಮಾಡಲಾಗಿರಿ ಅಂತೇಳಿ ನಾನು ಕೇಳಾಕತ್ತೀನಿ.
ಅಂದ್ರೆ ಬಿಜಾಪುರದಿಂದ ಈ ಕಡೆ ಬರೋ ಬಸ್ಸಲ್ಲಿ ಫ್ರೀನೇ ಇಲ್ಲ,
ಇಲ್ಲ ಇಲ್ಲ ಫ್ರೀನೇ ಇಲ್ಲ ರೀ. ಅದು ಒಂದು ಬಸ್ ಮಾತ್ರ ಇರೋದು, ಅದು ಧೂಳಿಖೇಡ ವಿಜಾಪುರ ಅಂತ ಲೋಕಲ್ ಬಸ್.
ಲೋಕಲ್ ಬಸ್ಸು
ಆ ಒಂದು ಬಸ್ಸಿಗೆ ಬಿಟ್ಟರೆ ಇತರೆ ಯಾವ ಬಸ್ಸಿಗೂ ಫ್ರೀ ಇಲ್ಲ. ಮತ್ತು ನಾವೇನಂತೀವಿ, ನೀವು ಶಕ್ತಿ ಯೋಜನೆ ಕಾರ್ಯರೂಪಕ್ಕೆ ತರಂಗಿದ್ರೆ ಎಲ್ಲ ಪ್ರತಿಯೊಂದು ಬಸ್ಸಿಗೂ ಎಲ್ಲರಿಗೂ ಅನ್ವಯ ಆಗೋಂಗೆ ಕೊಡಬೇಕು.
ಎಲ್ರಿಗೂ ಕೊಡಬೇಕು ಕೊಡಬೇಕು.
ಇಲ್ಲಪ್ಪ ಅಂತಂತಂದರೆ ಇದು ಸುಮ್ಮನೆ ಶಕ್ತಿ ಯೋಜನೆ ಅಂತೇಳಕ್ಕೆ ತಾವು ಭಾಷಣ ಬಿಗಿದು ಇಲ್ಲಿ ಮಹಿಳೆಯರಿಗೆ ಸರಿಯಾಗಿ ಅನುಕೂಲ ಆಗಾಕತ್ತಿಲ್ಲ. ಅನುಕೂಲ ಆಗಬೇಕಾಗಿತ್ತಪ್ಪ ಅಂತಂದ್ರೆ ಪ್ರತಿ ಬಸ್ಸಿಗೂ ಶಕ್ತಿ ಯೋಜನೆ ಅನ್ವಯ ಮಾಡಬೇಕು. ಅಷ್ಟೇ ಅಲ್ಲದೆ ಏನಪ್ಪ ಅಂತಂದರೆ ಶಕ್ತಿ ಯೋಜನೆ ಒಳಗೆ ಬರೀ ಬಸ್ ಅಷ್ಟೇ ಓಡಾಡ್ಸಕತ್ರ ಆಗಲ್ತು. ಇವತ್ತಿನ ದಿವಸ ನಮ್ಮ ಇಲ್ಲಿ ಶಿರ್ನಾಳ, ಮರಗೂರ, ಚೆನ್ನಾಗೆ ಅಂತ ಈ ಪಂಚಾಯತಿ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಒಂದು ಮೂರ್ನಾಲ್ಕು ಹಳ್ಳಿ ಅದಾವ. ಸುಮಾರು ಹತ್ತು ವರ್ಷಗಳಿಂದ ಈ ಗ್ರಾಮಗಳಿಗೆ ಬಸ್ಸೇ ಇಲ್ಲ, ಬಸ್ಸೇ ಇಲ್ಲ. ಈ ರೋಡ್ ಮೇಲೆ ಎಲ್ಲ ಕಡೆ ತಾಲೂಕು ರಾಜ್ಯ ಹೆದ್ದಾರಿಗಳಲ್ಲಿ ಬಸ್ ಓಡಾಡ್ತಾವ. ನಾವು ಬರಬೇಕಾದ್ರೆ ಕಾಲ್ನಡಿಗೆ ಮುಖಾಂತರ ಬರಬೇಕು, ಇಲ್ಲ ನಮ್ಮ ಸ್ವಂತ ಏನ್ರ ಇಲ್ಲಿಂದ ಈ ನಾ ಹೇಳ್ತಕ್ಕಂಥ ಹಳ್ಳಿಗಳು ಯಾವುದೇ ಆಗಿದ್ರು ಸಹಿತ ಎರಡರಿಂದ ಮೂರು ಕಿಲೋಮೀಟ್ರ್ ಆಗ್ತಾರೆ, ನಡ್ಕೊಂಡೇ ಬರಬೇಕು.
ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ ಬರೋದಕ್ಕೆ? ಸುತ್ತಮುತ್ತಲ ನಡ್ಕೊಂಡೇ ಬಂದ್ಬಿಡ್ಬೇಕು, ಇಲ್ಲ ಸ್ಕೂಟ್ರು ಬೈಕ್
ನಡ್ ಹಾಂ ಹಂಗೆ ನಮ್ಮ ಏನಾರು ಸ್ವಂತ ವೆಹಿಕಲ್ಸ್ ಇದ್ದರೆ ಬರಬೇಕು, ಇಲ್ಲ ಅಂದರೆ ನಾವೆಲ್ಲರೂ ನಡ್ಕೊಂಡೇ ಬರಬೇಕು. ಅದನ್ನು ದಯಮಾಡಿ ನಾವೇನು ಹೇಳ್ತೀವಿ, ಬರೇ ನಿಮ್ಮ ಐದು ಗ್ಯಾರಂಟಿಗಳನ್ನು ಭಾಷಣದೊಳಗೆ ಬಿಗೆದರ ಜೊತೆಗೇ ಆ ರೋಡ್ಗಳನ್ನು ವ್ಯವಸ್ಥಿತವಾಗಿ ಆಗಿರಬೇಕು, ಮತ್ತು ಸರಿಯಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ಎಲ್ಲ ವ್ಯವಸ್ಥೆಯನ್ನು ಜಾರಿಗೆ ಮಾಡಿದ್ರೆ ಉತ್ತಮ. ಇಲ್ಲಪ್ಪ ಅಂತಂದರೆ ನಿಮ್ಮ ಕೈಲೇ ನೀಗಿಸ್ಲಿಕ್ಕಾಗಲಿಲ್ಲ ಅಂದರೆ ಈ ಶಕ್ತಿ ಯೋಜನೆಯೂ ಬೇಡ, ಯಾವುದನ್ನು ಬೇಡ. ಇದನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಅಲ್ಲ, ಹೆಂಗಸ್ರಿಗೊಂದು ಸಮಸ್ಯೆ, ಗಂಡಸ್ರಿಗೆ ಏನು ಸಮಸ್ಯೆ ಇಲ್ಲ, ಬಸ್ಸೇ ಇಲ್ವಂತಲ್ಲ ಓಡಾಡಕ್ಕೆ.
ಏನು ಸರ್ಕಾರ ಅಂತಾರಾಜ್ಯ ಏನು ಬಸ್ ನಮ್ಮ ದುಳ್ ಧೂಳ್ಖೇಡ್ ಚಡಚಣ ತಾಲೂಕಿನ ಏನು ಧೂಳ್ಖೇಡ್ ಗ್ರಾಮದಲ್ರಿ ಇಲ್ಲಿ ಶಕ್ತಿ ಯೋಜನೆ ಅಂತಂದು ಸ ಮಹಿಳೆಯರಿಗೆ ಯಾಕೆ ಅನುಕೂಲ ಆಗ್ತಾ ಇಲ್ಲ ಅಂದ್ರೆ ಅತಿ ಹೆಚ್ಚು ಬಸ್ಗಳು ಆಯ್ತವ, ಅದು ಯಾಕೆ ಉಪಯೋಗ ಇಲ್ಲ? ಅಂತಾರಾಜ್ಯ ಬಸ್ಗಳಿಗೆ ಇಲ್ಲಿ ಪ್ರವೇಶನೇ ಕೊಟ್ಟಿಲ್ಲ ನಮ್ಮಲ್ಲಿ. ಅದರಿಂದ ಏನು ಮಹಿಳೆಯರಿಗೆ ಇದರಿಂದ ಏನು ಅನುಕೂಲ ಆಗ್ತಾ ಇಲ್ಲ. ಅದಕ್ಕೆ ಏನು ಸಚಿವರು ನಮ್ಮ ಸಂಬಂಧಪಟ್ಟ ಏನು ಬಿಜಾಪುರ ಸಚಿವರು ಅದಾರ, ಇದ್ರ ಕಡೆ ಗಮನ ಹರಿಸ್ಬೇಕು. ಮತ್ತು ಇಲ್ಲೇ ಸಮೀಪದ ಇದು ಇದಕ್ಕೆ ಬೆಳಗಾವದಿಂದ ಹೋಗ್ತಾವಲ್ಲ ಯಾವ ಉಮ್ರಾ ಇದು ಜತ್ತಾಲಿ ಮಿರಜಾಲಿ ಎಲ್ಲ ಬಸ್ಗಳಿಗೆ ಆ ಕಡೆ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ಧೂಳ್ಖೇಡದ ಅಂತಾರಾಜ್ಯ ಇದು ಏನು ಗಡಿ ಭಾಗದ ಧೂಳ್ಖೇಡ್ ಗ್ರಾಮಕ್ಕೆ ಇದು ಈ ಅವಕಾಶವನ್ನು ಇಲ್ಲ. ಅದ್ರ ಸಲುವಾಗಿ ಅದು ಫ್ರೀ ಬಸ್ ಬರೋದೇ ಒಂದು ಬಸ್ ಬರ್ತದೆ, ಅದು ಮೂರು ರೌಂಡ್ ಹೊಡೆಯುತ್ತೆ. ಅದರಿಂದ ಮಹಿಳೆಯರಿಗೆ ಏನೂ ಅನುಕೂಲ ಆಗ್ತಾಯಿಲ್ಲ. ಎಲ್ಲ ಬಸ್ಗಳಿಗೆ ಅಂತಾರಾಜ್ಯ ಬಸ್ಗಳಿಗೆ ಅನುಕೂಲ ಮಾಡಿ ಕೊಟ್ರಂದ್ರೆ ಎಲ್ಲರಿಗೆ ಮಹಿಳೆಯರಿಗೆ ಅನುಕೂಲ ಆಗ್ತದೆ.
ಮತ್ತು ಹೋಗಮ್ಮ ಇದು ಹೆಣ್ಮಕ್ಳಿಗೆ ಅದೇ ಬಸ್ಸಿಗೆ ಹೋಗ್ಬೇಕಾದ್ರೆ ಒಂದು ತಾಸು ಅಥವಾ ಎರಡು ತಾಸು ಗಂಟೆ ಒಳಗೆ ಕಾಯ್ಬೇಕಾಗಂಥ ಪರಿಸ್ಥಿತಿ ಪರಿಸ್ಥಿತಿ ಅದ.
ಕಾಯ್ಬೇಕಾಗತ್ತ.
ಅದ್ರ ಸಲುವಾಗಿ ಇದನ್ನು ಸರ್ಕಾರ ಎಚ್ಚೆತ್ತುಕೊಂಡು ಇದು ಏನು ಏನು ಮಹಿಳೆಯರಿಗೆ ಅನ ಅನಾನುಕೂಲ ಆಗ್ಲಿಕತ್ತದ, ಇದನ್ನು ಸರಿಪಡಿಸ್ಬೇಕಂತ ನಾವು ವಿನಂತಿ ಮಾಡ್ಕೋತೀವಿ.
ನಮ್ಮ ಗಂಡಾಳಿಗೂ ಅನುಕೂಲ ಎಲ್ಲ ಹೇಳ್ರಲ್ಲ.
ಅಲ್ಲ ಅಲ್ಲ, ಗಂಡಸರಿಗೆ ಏನ್ ಸಮಸ್ಯೆ?
ನಮಗೆ ಮತ್ತು ನಮಗೇನದ, ಅವ್ರಿಗೆ ಹೆಣ್ಮಕ್ಳಿಗೆ ಅನುಕೂಲ ಆಗ್ಯದ. ನಮ್ಮ ಗಂಡಳ ಕೂತ ಹಾಕ ಹೊಡೆದು ಬಂದದ ಇಲ್ಲಿ.
ಹಾ
ಅವ್ರು ಪಟ್ನೆ ಹೋತಾರ, ನಮ್ಮ ದಗದಿದ್ರ ನಾವು ಅವ್ರು ಹೆಂಗೆ ಸೋತಾಟಿ ಗಣ ಸೋತಾಟಿ ಯಾವ ಪಾಳಿ ಬಂದದ ಈಗ. ಅವ್ರು ಅವ್ರಿಗೆ ಫ್ರೀ ಅದ, ಅವ್ರು ತೊಗೊಂಡು ಹೋತಾರ.
ಹೆಣ್ಮಕ್ಳಿಗೆ ಪರ್ಮಿಷನ್ ಕೊಟ್ರಿ ಅನ್ನೋನ ಗಂಡ್ರಿಗೆ ಮಕ್ಳಿಗೆ ಬಿಟ್ಟು ಬಿಟ್ಟು ಹೋಲ್ಕತ್ತಾರ, ಅದು ಬೇಕಲ್ಲ ಸಮಸ್ಯೆ.
ಹಾಂ, ಈಗ ಮದುವೆ ಇರ್ತಾವ್ರಿ, ಆ ಮದುವೆಯಾಗ ಅಕ್ಕಿ ಕಾಳಕ್ಕೆ ಹೊಂಟಿರ್ತೇವೆ.
ಎರಡೆರಡು ದಿನ ಮೂರ್ ಮೂರ್
ಆ ಅಕ್ಕಿ ಕಾಳಕ್ಕೆ ಹೊಂಟಾಕ್ರೆ ಹೆಣ್ಮಗಳು ಹೋಗಿ ಫ್ರೀ ಇರ್ತದೆ, ಹೋಗಿ ಅಕ್ಕಿ ಕಾಳು ಒಗಿತಾರ. ಗಂಡಸು ಮಗ ಅಕ್ಕಿ ಕಾಳು ಒಗಿಲಾರ ಪರಿಸ್ಥಿತಿ ಬಂದದ.
ಅಲ್ಲ, ಈಗ ಅವ್ರಿಗೆ ಹೋಗೋದಕ್ಕೂ ಬಸ್ ಇಲ್ವಂತೆಲ್ಲ, ಅವ್ರಿಗೆ ಹೆಣ್ಮಕ್ಳಿಗೂ ಫ್ರೀಯಾಗಿ ಬಸ್ ಅಲ್ಲಿ ಓಡಾಡಕ್.
ಯಾರಿಗ್ರಿ ಆದ ಒಂದು ಎರಡು ಇರ್ತಾವ, ಒತ್ತಿ ಹೋತಾರ ಅವ್ರು ನಮಗೆ ಬಿಟ್ಟು.
ಹಾ
ನಾವು ಮತ್ತೊಂದು ಗಾಡಿನೇ ಇಲ್ಲ, ನಾವು ಎಲ್ಲಿ ಹೋಗಿ ಅಕ್ಕಿ ಕಾಳು ಒಗ್ಯಾನ ಅವಕ್ಕ. ಈಗ ಅವ್ರಿಗೊಂದು ಫ್ರೀ ಆದ, ನಾನು ಫ್ರೀ ಬರ್ತೇವ, ನಾವು ಹೋತೇನೆ ಅಂತೇಳಿ ಅವ್ರು ಹೋಗಿಬಿಡ್ತಾರ. ಈಗ ನಮಗೇನದ, ನಮಗೆ ಗಂಡಳಿಗೆ ಫ್ರೀ ಅವ್ರು ಹೋಗ್ತಾರೆ, ನಮ್ಮ ಬಸ್ ಬಿ ಟೈಮ್ಗೆ ಬರೋದಿಲ್ಲ. ಹಿಂಗಾಗ್ಯದ ನಮಗೂ ಸಮಸ್ಯೆ.
ಈಗ ಬಸ್ ಇಲ್ದಿರೋದು ನಿಮಗೂ ಸಮಸ್ಯೆ ಆಗಿದೆ, ಹೆಂಡತಿ ಜೊತೆ ಹೋಗಕ್ಕಾಗಲ್ಲ,
ಹಾಂ, ಆಗ್ಯದ ಆಗ್ಯದ. ಗಂಡ ಹೋಗಂಗಿಲ್ಲ, ಪಟ್ಕನೆ ಹೋಗಂಗೆ ಆಗಂಗಿಲ್ಲ. ಹೆಂಡ್ತಿ ಗಂಡ.
ಬಿಟ್ಬಿಟ್ಟು ಹೊಂಟ್ಬಿಟ್ಟಿರ್ತಾರೆ.
ಆಕಿ ಆಕಿ ನೇರವಾಗಿ ಹೇಳ್ತಾಳ, ನಿನಗೆ ಫ್ರೀ ಇಲ್ಲ, ನಿನ್ನ ಬಲ್ಲಿ ರೊಕ್ಕ ಇದ್ರೆ ಬಾ, ಬೇಕಾದ್ರೆ ಬಿಡು, ನಾ ಹೋತ್ ನೋಡತ್ತಾಳ.
ಹಾಂ ಹಾಂ
ಅಲ್ಲಿಗೆ ಏನು ಮಾಡೋದು?
ಹಾಂ.
ಅಲ್ಲ ಮೇಡಮ್, ಇದು ಗಂಡಸ್ರಿಗೊಂದು ಸಮಸ್ಯೆ, ಹೆಂಗಸ್ರಿಗೆ ಇನ್ನೊಂದು ಸಮಸ್ಯೆ ಇಲ್ಲಿ. ಆ ಅಲ್ಲಿ ಎಷ್ಟು ಕಷ್ಟ ಆಗುತ್ತೆ ಅಲ್ಲ ಫ್ರೀಯಾಗಿ ಬಸ್ ಇಲ್ದಿರೋದು. ಎಲ್ರಿಗೂ ಸಿಗುತ್ತೆ, ರಾಜ್ಯದ ಎಲ್ಲಾ ಕಡೆನೂ ಸಿಗುತ್ತೆ, ನಿಮಗ್ ಮಾತ್ರ ಸಿಗಲ್ಲ.
ಇಲ್ಲಿ ಬಸ್ಸೇ ಇಲ್ಲಲ್ರಿ. ಇಲ್ಲಿ ನಮ್ಮಲ್ಲಿ ಬಸ್ಸೇ ಬರಂಗಿಲ್ಲ ರೀ. ಬರೋದೇ ಒಂದು ಬಸ್ ಬಂದಿರ್ತದೆ ರೀ, ಅದನ್ನೂ ಟೈಮಿಗೆ ಆಗಂಗಿಲ್ಲ.
ದಿನಕ್ಕೊಂದು.
ಹ್ಞೂ ರೀ, ಬಸ್ಸೇ ಇಲ್ಲ ರೀ. ನಮ್ಗೆ ಬಸ್ಸಿಂದು ಭಾಳ ಸಮಸ್ಯೆ ಅದ ರೀ ಇಲ್ಲಿ.
ಅಲ್ಲಿ ಎಲ್ರಿಗೂ ಸಿಗುತ್ತೆ, ನಿಮಗ್ ಸಿಗಲ್ಲ ಅಂತ ಅನ್ಸ್ದಾಗ ಏನ್ ಅನ್ಸುತ್ತೆ?
ಎಲ್ಲರಿಗೂ ಬೇಕಿಲ್ಲ ರೀ, ಎಲ್ಲರಿಗೂ ಬಸ್ಸೇ ಇಲ್ಲ ರೀ ಇಲ್ಲಿ.
ಹಾ ಅಕ್ಕ ಫ್ರೀ.
ಸರಿ, ಇರೋದೇ ಒಂದು ಬಸ್ ಅದ ರೀ. ಅದು ತುಂಬ ತುಂಬಿ ಹೋಯ್ತಂದ್ರೆ ನಾವು ಇಲ್ಲೇ ಕೂಡ್ಬೇಕಾಗ್ತದೆ ರೀ.
ಹಾ ಇರಿ ಇರಿ ಇಲ್ಲಿ ಇರಿ ಇಲ್ಲಿ ಇರಿ. ಹಾ
ಅಂದ ಕೆಲವೊಂದು ಅನುಕೂಲ ಆಗ್ಯದ, ನಮಗೆ ಹೆಚ್ಚು ಅನುಕೂಲ ಆಗಿಲ್ಲ ರೀ. ಆ ಬಸ್ ತುಂಬ ಹೋಯ್ತು ನಾವು ಹೆಂಗೆ ನಿಂದ್ರು, ನಮ್ಗೆ ನಿಂದ್ರದು ಆಗಂಗಿಲ್ಲ ರೀ. ನಮ್ಗೆ ಒಂದು ಸ್ವಲ್ಪ ವಯಸ್ಸಾಗ್ಯದ ರೀ ಈಗ. ಅವಾಗ ನಿಂತು ಹೋಗ್ತಿದ್ರೆ ಈಗ ಆಗಂಗಿಲ್ಲ ಸರ. ಇನ್ನೊಂದು ಬಸ್ ಮಾಡಿದ್ರೆ ಅದು ಅನುಕೂಲ ಆತು ರೀ, ಮಾಡ್ಲಿದ್ರೆ ಏನೂ ಇಲ್ಲ ರೀ ಅದು.
ಅಲ್ಲಿ ಯಾಕೆ ಹಿಂಗ್ ಸರ್ಕಾರ ಯಾಕೆ ಹಿಂಗ್ ಮಾಡುತ್ತೆ ಅಂತ ಕೊಟ್ರ ಮೇಲೆ ಎಲ್ರಿಗೂ ಕೊಡ್ಬೇಕಲ್ಲ.
ಕೊಡ್ಬೇಕು ರೀ, ಅವ್ರು ಕೊಟ್ಟಿಲ್ಲ ಏನು ಮಾಡ್ಬೇಕು ರೀ ಅವ್ರಿಗೆ? ಯಾರಿಗೆ ಕೇಳೋದು ನಾವು?
ಲೋಕಲ್ ನಿಮ್ ಎಮ್ ಎಲ್ ಎಗೆ ಏನು ಹೇಳಿಲ್ಲ ಇದ್ರ ಬಗ್ಗೆ?
ಏನು ಮಾಡಿಲ್ಲ ರೀ.
ಹಾ
ನೀವು ಬಂದಿರಂತ ಹೇಳಿದೇವೆ ನಾವು, ಯಾರಿಗೆ ಹೇಳೇ ಇಲ್ಲ ನಾವು.
ಅವ್ರ ತಲೆನೇ ಕೆಡ್ಸ್ಕೊಳ್ಳಲ್ಲ ನಿಮ್ ಬಗ್ಗೆ.
ಕೆಲಸ ಇಲ್ಲ ನೀವು ಬಿಟ್ಟರೆ ಮತ್ತೊಂದು ಬಸ್ಸಿಗೆ ಹೋಗ್ಬಿಡ್ತೇವೆ. ಮತ್ತೆ ಏನು ಮಾಡೋಣ ರೀ ಸರ್? ನಿಂದ್ರಂತೂ ನಮಗೆ ಆಗಲ್ಲ, ತುಂಬಿಡ್ತಾರೆ, ಒಂದೇ ಬಸ್ ಇರ್ತಾರೆ ರೀ.
ಅಲ್ಲ, ರೊಕ್ಕ ಕೊಟ್ಟೆ ಹೋಗ್ಬಿಡ್ಬೇಕಾಗತ್ತೆ.
ಹಾಂ, ರೊಕ್ಕ ಕೊಟ್ಟೆ ಹೋಗ್ಬೇಕು ರೀ. ಆಧಾರ್ ಕಾರ್ಡ್ ತಂದಿರ್ತಾರೆ ಖರೆ, ಸಿಗಲಿ ಅಂದ್ರೆ ಏನು ಮಾಡೋದು ರೀ? ವಾಪಸ್ ಹೋಗಿ ಮತ್ತೆ ರೊಕ್ಕ ಕೊಟ್ಟು ಆ ಬಸ್ಸಿಗೆ.
ಆಧಾರ್ ಕಾರ್ಡ್ ತೋರ್ಸಿದ್ರು ಬಿಡಲ್ಲ ರೀ ಅವರು, ಫ್ರೀ ಕೊಡಲ್ಲ.
ಯಾರು ರೀ? ಅವ್ರು ಬಿಡಂಗಿಲ್ಲ, ಅವ್ರು ಬಿಡಂಗಿಲ್ಲ ರೀ. ಇದು ಒಂದೇ ಬಸ್ಸಿಗೆ ರೀ.
Interstate bus Aadhaar ಕಾರ್ಡ್ ತೋರ್ಸಿದ್ರು ಕೊಡಲ್ಲ.
ಹಾಂ ಹಾಂ, ಅದು ಕೊಡಂಗಿಲ್ಲ ರೀ. ಅದೇ ಬಸ್ಸಿಗೆ ಹೋಗೋದು, ಅದೇ ಬಸ್ಸಿಗೆ ಬರೋದು, ಮತ್ತೆ ಒಂದೇ ಬಿಡ್ತಾರೆ ಇಲ್ಲಿ, ಹೆಚ್ಚಿಗೆ ಬಿಡಂಗಿಲ್ಲ ರೀ.
ಹಾ
ಮತ್ತು ಒಂದೇ ಬಸ್ಸಿಗೆ ತುಂಬ ಹೋಗ್ತಾರೆ, ಯಾರು ಏನು ಮಾಡ್ಬೇಕು ರೀ? ಹೆಣ್ಮಕ್ಳು ಇರ್ತಾರೆ ಬಿಡ್ರಿ ಖರೆ. ಮತ್ತು ಇನ್ನೊಂದು ಎರಡು ಬಿಟ್ಟರೆ ನಮ್ಗೆ ಅನುಕೂಲ ಆಗ್ತದೆ, ಇಲ್ಲಿಕ್ಕಿದ್ರೆ ಅನುಕೂಲ ಆಗಂಗಿಲ್ಲ ರೀ.
ಮೊದಲನೇದಾಗಿ ಬಸ್ಸೇ ಇಲ್ಲ, ಇರೋ ಬಸ್ಸಲ್ಲಿ ಫ್ರೀನೂ ಇಲ್ಲ,
ಹಾಂ ಹಾಂ, ಮತ್ತು ಇಲ್ಲಿ ಕೂಡ್ಲಿಕ್ಕೂ ಅನುಕೂಲ ಇಲ್ಲ ರೀ ಸರ್. ಹೆಣ್ಮಕ್ಳು ಕೂಡ್ಬೇಕಾದ್ರೆ ಬಸ್ ಸ್ಟ್ಯಾಂಡೇ ಇಲ್ಲ ರೀ ಸರ್.
ಬಸ್ ಸ್ಟ್ಯಾಂಡೇ ಇಲ್ಲ ಇಲ್ಲ.
ಅದರಿಂದ ಭಾಳ ನಮ್ಗೆ ಅನನುಕೂಲ ಭಾಳ ಆಗ್ಯದ ರೀ. ಇದು ಮಾಡ್ಯಾರ ಖರೆ, ನಮ್ಗೆ ಅನುಕೂಲ ಆಗಿಲ್ಲ.
ನಿಮ್ ಧೂಳಿಕೇಡ ಊರು ಬಹಳ ಹಿಂದೆ ಬಿದ್ದಿದೆ.
ಹಿಂದೆ ಬಿದ್ದದ ರೀ ರೋಡ್, ಇದು ಹೈವೇ ಆದ್ರೆ ಖರೆ ಉಪಯೋಗ ಇಲ್ಲ.
ಹೈವೇ ಇದೆ ನಮ್ಮ ತಲೆ ಮೇಲೆ ಹೋಗ್ತದೆ.
ಹಾಂ, ಅದು ಅದು ಅಂದ್ರಂದೆ ರೀ. ಅದಕ್ಕೆ ನಮ್ಗೆ ಅನುಕೂಲ ಆಗಿಲ್ಲ ರೀ. ಅದಕ್ಕೆ ಇನ್ನು ಮುಂದೆ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ನಮ್ಗೆ ಅನುಕೂಲ ಆಗ್ತದೆ ಎಲ್ಲರಿಗೆ ನಮ್ಗೆ.
ಅಕ್ಕ, ಹಿಂಗೆ ಈಗ ಅಲ್ಲ.
ಮೊದ್ಲು ಹಿರಿಯರಿಗೆ ಇದ್ದವ್ರಿಗೆ ಕೂಡ್ಲಿಕ್ಕೆ ಅನುಕೂಲ ಆಗ್ಬೇಕು ಇಲ್ಲಿ ಬಸ್ ಸ್ಟ್ಯಾಂಡ್ ಅಂತ. ವಯಸ್ಸಾದವ್ರು ಇರ್ತಾರೆ, ಒಬ್ರು ಬಿ ಪಿ ಶುಗರ್ದವ್ರು ಇರ್ತಾರೆ, ಅಂಥವ್ರಿಗೆಲ್ಲರಿಗೂ ಅನುಕೂಲ ಆಗ್ಬೇಕಲ್ರಿ. ಅದ್ರ ಸಂಬಂಧ ಮೇನ್ ಅದು. ಪ್ರತಿಯೊಂದು ಬಸ್ನು ಏನಂದ್ರೆ ಬಾರ್ಡ್ರ್ ಕರ್ನಾಟಕ ಹತ್ತಲ್ಲ, ಇಲ್ಲಿ ತನಕ ಅಷ್ಟು ಇದು ಮಾಡಬೇಕು ಗೊತ್ತೇನು ರೀ?
ಹಾ
ಹಾಂ, ಇಲ್ಲಿ ತನಕ ಇಷ್ಟು ಮಾಡಬೇಕು ಅಂದ್ರೆ ಮತ್ತೆ ಮುಂದೆ ಆ ಕಡೆ ಮಹಾರಾಷ್ಟ್ರ ತನಕ ಅಲ್ಲಿ ಟಿಕೆಟ್ ತೆಗಿಲಕ್ಕ ಇಲ್ಲಿ ತನಕ ಬಂದು ಒಬ್ರು ಬಡವ್ರು ಇರ್ತಾರೆ, ಅವ್ರಿಗೆ ಆಗಂಗಿಲ್ಲ. ಹಾಂ, ಅವ್ರು ಹೆಂಗೆ ಮಾಡ್ಬೇಕು? ಈಗ ಬಸ್ ಫ್ರೀ ಅದತ್ತ ಪಾಪ ಬಂದು ಬಸ್ ಸ್ಟ್ಯಾಂಡಿಗೆ ನಿಂತಿರ್ತಾರೆ. ಆ ಬ ಮಹಾರಾಷ್ಟ್ರ ಬಸ್, ಸೋಲಾಪುರ ಬಸ್ ಅದ ಬೋರ್ಡ್ ಅದ, ಅದು ತೆಗಿಬೇಕಂದ್ರೆ ಹೆಂಗೆ ಮಾಡ್ಬೇಕು ರೀ? ಪಾಪ ಅವ್ರು ಬಡ್ರು ಇದ್ದವ್ರು, ವಯಸ್ಸಾದವ್ರಿಗೆ. ಅದಕ್ಕೆಲ್ಲ ಬಸ್ಸಿಗೂ ಇಲ್ಲಿ ತನಾರೇ ಮಾಡಬೇಕು.
ಅಲ್ಲ, ಬಸ್ ಹತ್ತಿ ಹೊಂಟ ಮೇಲೆ ಟಿಕೆಟ್ ಕೊಡ್ಲೇಬೇಕಲ್ಲ, ಅವ್ನಿಗೆ ಕೇಳಲ್ಲ.
ಹ್ಞೂ, ಅವಾಗ ಕೊಡ್ಬೇಕು. ಯಾಕೆ ಅಲ್ಲಿದು ಅವ್ರು ವಯಸ್ಸಾದವ್ರು ಹೆಂಗೆ ಇಳಿಬೇಕು? ಐತೆ ಐತೆ ಫ್ರೀ ಬಂದಿರ್ತಾರೆ ಖುಲ್ಲಾ, ಮತ್ತು ಅಲ್ಲಿ ಟಿಕೆಟ್ ತೆಗಿ ಅಂದ್ರೆ ಅವ್ರು ಎಲ್ಲಿ ತೆಗಿಬೇಕು ರೀ? ಈ ಕರ್ನಾಟಕರೇ ಕೊಡ್ಬೇಕಲ್ಲ, ಆ ಕಡೆ ಮಿರಜ್ ಸೈಡ್ ಕೊಟ್ಟಿರ್ತಾರೆ, ಮತ್ತು ಇಲ್ಲಿ ತನಕ ಕೊಡ್ಬೇಕಲ್ಲ, ಆ ಕಡೆ ಅರ್ಧ ಕೊಟ್ಟಿರ್ತಾರಲ್ಲ ರೀ.
ಆ ಕಡೆ ಎಲ್ಲ ಹೋಗ್ಬೋದಾ?
ಆ ಕಡೆ ಸೈಡ್ ಚಲೋ ರೀ, ಆ
ಹ್ಞೂ, ಆ ಕಡೆ ಹೋಗ್ತಾರೆ ಅಲ್ಲಿ ತನಕ.
ಆ
ಹಂಗೆ
ಕಡೆ ಆ ಕಡೆ ಚಲೋ ರೀ.
ಕಡೆ ಹೋಗ್ಬೋದು.
ಇಲ್ಲಿಗೂ ಧೂಳ್ಖೇಡ್ ತನಕ ಅಷ್ಟು ಮಾಡಲಿ, ಎಲ್ಲ ಬಸ್ಸಿಗೂ,
ಧೂಳಿಕೆರೆ ಭಾಳ ಇಲ್ಲ ರೀ ಸರ್, ಆ ಕಡೆ ಚಲೋ ಅದ ರೀ.
ಈ ಭೀಮಾ ನದಿ ಬ್ರಿಡ್ಜ್
ಪ್ರತಿಯೊಂದು ಬಸ್ಸಿಗೆ.
ಹಾಂ,
ದಾಟಿದ್ಮೇಲೆ ಮಹಾರಾಷ್ಟ್ರನಾ?
ಹಾಂ, ಆ ಕಡೆ ಮಾಡಲಿ. ಹಾಂ, ಮಹಾರಾಷ್ಟ್ರದ
ಮಹಾರಾಷ್ಟ್ರ ರೀ.
ಮಹಾರಾಷ್ಟ್ರ.
ಇದೇ ಬಾಂಡ್ರಿ, ಇದೇ ಬಾಂಡ್ರಿ
ಧೂಳ್ಖೇಡ್ ತನಕ ಹೋದ್ರೆ ಕೊಡ್ಬೇಕಲ್ಲ ರೀ. ಆಮೇಲೆ ಮಹಾರಾಷ್ಟ್ರ ಹತ್ತದ ಆ ಕಡೆದು ಮಾಡ್ಬೇಕು.
ಇದು ಲಾಸ್ಟ್ ಹಳ್ಳಿ, ನಮ್ಮ ಕರ್ನಾಟಕದ ಲಾಸ್ಟ್ ಹಳ್ಳಿ ಇದು.
ಹ್ಞೂ ಹ್ಞೂ ರೀ, ಲಾಸ್ಟ್ ಹೇಳಿ ಅದಕ್ಕೆ ಇಷ್ಟೇ ಹೇಳ್ತೀನಿ ನಾನು, ಮಾಡಿದ್ರೆ ವಯಸ್ಸಾದವ್ರಿಗೆ ಅನುಕೂಲ ಆಗಂಗೆ ಮಾಡಲಿ.
ಲಾಸ್ಟ್ ರೀ.
ಅಕ್ಕ ಬಿಡಿ ಬಿಡಿ ನೀವು ಬಿಡಿ.
ಈಗ ನೋಡ್ರಿ, ಈಗ ಫ್ರೀ ಶಕ್ತಿ ಯೋಜನೆ ಬರೋಕ್ಕಿಂತ ಮುಂಚೆನೂ ನಮ್ಮ ಧೂಳ್ಖೇಡಕ್ಕೆ ಮುನ್ನೂರ ಐವತ್ತು ಬಸ್ ಬರ್ತಾಯಿದ್ವು.
ಹಾ
ಆ ಮುನ್ನೂರ ಐವತ್ತು ಬಸ್ ಬಂದರೆ ನಾವು ಯಾಕೆ ಫ್ರೀ ಬಸ್ಸಿಗೆ ಕಾಯಬೇಕಾಗಿತ್ತು? ಕಾಯಬೇಕಾಗಿದ್ದಿಲ್ಲ. ಅದೇ ಬಸ್ ನಮಗೆ ಬಂದರೆ ನಾವು ರೊಕ್ಕ ಕೊಟ್ಟು ಹೋಗ್ಬೋದಾಗಿತ್ತಲ್ಲ. ಆ ಮೊದಲ ನಮಗೆ ಬರ್ತಕ್ಕಂಥ ಬಸ್ ಎಷ್ಟು ಸವಲತ್ತಿತ್ತಲ್ಲ, ಆ ಬಸ್ ನಮ್ಗೆ ಬರಲಿ ಮೊದಲು. ಮತ್ತು ನಾವು ಇಲ್ಲೇ ನಿಂತ್ಕೊಂಡಿರ್ತೇವೆ, ಮೇಲಿನ ಬಸ್ ಹೋಗ್ಬಿಡ್ತಾವೆ. ಈಗ ಈಗ ನೋಡಿರಿ, ಬಸ್ ಬಂದಿಲ್ಲ ಅಂತ ಜನ ಎಷ್ಟು ಜನ ಕುತ್ಕೊಂಡಿದ್ದಾರೆ. ಫ್ರೀ ಬಸ್ ಬರೋದೇ ದಿನಲ್ಲಿ ಎರಡು ಬಸ್ ಬರುತ್ತೆ. ಸಂಜೆ ಕಡೆ ಐದು ಗಂಟೆಗೆ ಬರ್ತೈತಿ, ಇಲ್ಲ ಒಂದು ಸಲ ಬರೋದೇ ಇಲ್ಲ. ಮೊದಲಿನ ಸವಲತ್ತು ಏನದ ನಮ್ಮ ಫ್ರೀ ಬಸ್ ಬ ಇದಕ್ಕಿಂತ ಮೊದಲು ಮುನ್ನೂರ ಎರಡುನೂರ ಎಂಬತ್ತು ಅಥವಾ ಮುನ್ನೂರು ಬಸ್ ಬರ್ತಾಯಿದ್ವು ಇಲ್ಲಿ. ದರ್ ಒಂದು ಬಸ್ಸು ಇಲ್ಲಿ ನಿಲ್ಲಿಸ್ತಿದ್ವು. ನಮ್ಗೆ ಕರ್ನಾಟಕದ ಗಡಿ ಭಾಗ ಇರೋದ್ರಿಂದ ಧೂಳ್ಖೇಡ್ ನಮ್ಮೂರಿದು. ಈಗ ಮಿರಜ ಸಾಂಗ್ಲಿ ಹೆಂಗೆ ಬಸ್ಗಳು ಎಲ್ಲ ಕಡೆ ಫ್ರೀ ಅದಾವಲ್ಲ, ನಮ್ಮನ್ನು ಆ ಸವಲತ್ತು ಕೊಡಲಿ. ಇಲ್ಲಾಂದ್ರೆ ನಮ್ಮ ಫ್ರೀ ಶಕ್ತಿ ಯೋಜನೆ ನಮ್ಗೆ ಏನೂ ಉಪಯೋಗ ಆಗಿಲ್ಲ. ಯಾಕಂದರೆ ಗಡಿ ಭಾಗ ಇರೋದ್ರಿಂದ ನಮ್ಗೆ ಉಪಯೋಗ ಆಗಿಲ್ಲ. ಒಂದೆರಡು ಬಸ್ ಬರ್ತಾವೆ, ಅಷ್ಟಕ್ಕೆ ನಾವು ಹೋಗ್ಬೋದು, ಇಲ್ಲಾಂದ್ರೆ ಹಿಂಗೆ ಕುತ್ಕೋದು. ಜನ ನೋಡಿರಿ, ಮುಂಜಾನೆಯಿಂದ ಕುತ್ಕೊಂಡಾರ, ಒಂದು ಬಸ್ ಇಲ್ಲ ಇನ್ನೂ. ಅದು ಈ ಥರ ಆದ್ರೆ ನಮಗೆ ನಮಗೆ ಅದರಿಂದ ಉಪಯೋಗ ಏನಾಗ್ಯದ?
ಅಲ್ಲ, ಬೆಂಗಳೂರಲ್ಲಿ ಕುತ್ಕೊಂಡು C M D C M ನಾವೆಲ್ಲ ಮಹಿಳೆಯರಿಗೂ ಫ್ರೀ ಕೊಟ್ಟಿದ್ದೀವಿ ಅಂತಾರೆ.
ಅವ್ರು ಹೇಳ್ತಾರೆ, ಇಲ್ಲಿ ಪರಿಸ್ಥಿತಿ ಅವ್ರಿಗೆ ಗೊತ್ತಿರಬೇಕಲ್ಲ. ಎಲ್ಲೋ ಒಂದು ಕಡೆ ಜಾರಿ ಮಾಡ್ಯಾರ, ಇಲ್ಲ ಅಂತಲ್ಲ. ಸರ್ಕಾರದ ಘೋಷಣೆಗಳಿಗೆ ನಾವು ಧೋರಣೆ ಮಾಡ್ತಾ ಇಲ್ಲ. ನಮಗದು ಸಹಾಯ ಸವಲತ್ತು ಸಿಕ್ಕಿಲ್ಲ. ಯಾ ಧೂಳ್ಖೇಡ್ದವ್ರಿಗೆ ಅದು ಗಡಿ ಭಾಗ ಇರೋದ್ರಿಂದ ನಮಗೆ ಸಹಾಯ ಸವಲತ್ತು ಸಿಕ್ಕಿಲ್ಲ. ಮತ್ತು ಇನ್ನೂ ಒಂದು ಸಿಕ್ಕೈತ್ರಿ, ಇದೇ ಇಲ್ಲ, ಒಂದು ಎರಡು ಬಸ್ ಬರ್ತಾವೆ ಅಷ್ಟೇ.
ಈಗ ಎರಡು ವರ್ಷದಿಂದಾನೂ ಫ್ರೀ ಸಿಕ್ಕಿಲ್ಲ, ಬಸ್ ಇಲ್ಲ, ಒಂದು ಎರಡು ಬಸ್ ಬರುತ್ತೆ.
ಜಾಸ್ತಿ ಬಸ್ಗಳು ಬಿಟ್ಟರೆ ಮತ್ತು ಎಲ್ಲ ಬರ್ ಬರ್ತಕ್ಕಂಥ ಬಸ್ಗಳನ್ನು ನಮಗೆ ಅವರು ಅನುಕೂಲ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ. ಇದು ಇದ್ರ ಇದಕ್ಕೆ ಬಿಟ್ಟು ನಾವು ಏನೂ ಹೇಳೋಕ್ಕಾಗಲ್ಲ. ಜಾಸ್ತಿ ಹೇಳಿದ್ರೆ ಅವ್ರೇನು ಮಾಡಲ್ಲ. ಬರ್ತಕ್ಕಂಥ ನಮ್ಮ ಬಸ್ಗಳು ಎಷ್ಟಿದ್ವಲ್ಲ, ಎಲ್ಲ ಬಸ್ಗಳು ಇಲ್ಲಿ ನಮ್ಮಲ್ಲಿ ಬರೋಂಗೆ ವ್ಯವಸ್ಥೆ ಆಗಬೇಕು. ಎಷ್ಟೋ ಬಸ್ಗಳನ್ನು ಗ್ಯಾಪ್ ಮಾಡಿದ್ದಾರೆ.
ಅಂದ್ರೆ ಈಗ ಹೆಂಗಾಗಿದೆ ಅಂದ್ರೆ ನಮ್ಮ ಟೈಮ್ ಹೋಗೋದಲ್ಲ, ಅವ್ರ ಟೈಮಿಗೆ ನಾವು ಹೋಗ್ಬೇಕು ಅನ್ನೋ ಥರದಲ್ಲಿ ಆಗ್ಬಿಟ್ರೆ ಬಸ್ ಯಾವಾಗ ಬರುತ್ತೆ ಅವಾಗ ಹೋಗ್ಬೇಕು.
ಹ್ಞೂ ಇಲ್ಲ, ಹಾಂ, ಆವಾಗ ಹೋಗ್ಬೇಕಾಗ್ಯದ ರೀ. ಅವಾಗ ಅವಾಗಲೆಲ್ಲ ಹತ್ತು ನಿಮಿಷಕ್ಕೊಂದು ಬಸ್ ಬರ್ತಾಯಿದ್ವು. ಸೋಲಾಪುರ, ಆಮೇಲೆ ಬಾರ್ಸಿ, ಎಲ್ಲ ಥರ ಬಸ್ ಇದ್ದು. ಎಲ್ಲ ಬಸ್ಗಳನ್ನು ಗ್ಯಾಪ್ ಮಾಡಿ ಮೇಲಿಂದ ಹೋಗ್ತಾ ಇದ್ದಾವೆ ಬಸ್ಸು, ಹೈವೇ ಮೇಲಿಂದ ಹೋಗ್ತಾ ಇದ್ದಾವೆ.
ಹೈವೇ ಹೈವೇ
ಕೆಳಗಡೆ ನಿಂತ್ಕೊಂಡವ್ರು ಜನ ಹಾಗೆ ನಿಂತ್ಕೋಬೇಕಾಗಿದೆ. ಇದು ಇನ್ನಕ್ಕಿಂತ ಮೊದಲು ನಾನು ಎರಡು ಸಾವಿರ ತೊಂಬತ್ತೊಂದರಲ್ಲಿ ಇಲ್ಲಿ ಬಂದಾಕ್ರ ಸಿರ್ನಾಳ ಮರಗೂರ ಅಣಚಿ ಅಂತ ಒಂದು ಬಸ್ ಇತ್ತು, ಫ್ರೀ ಬಸ್ಸು. ಆ ಬಸ್ಸು ಇವಾಗಿಲ್ಲ. ಆ ಮೊದಲಿನ ವ್ಯವಸ್ಥೆನೇ ಮುಂದುವರ್ಸ್ಬೇಕಾ, ಇನ್ನೂ ಅದನ್ನೇ ಕಮ್ಮಿ ಮಾಡ್ಕೊತ ಹೋಗಬೇಕು. ಶಕ್ತಿ ಯೋಜನೆ ಬಂದೈತಿ.
ಅಲ್ಲ ಅಲ್ಲ ಇದೊಂಥರ ಬಹಳ ವಿಚಿತ್ರ ಸಮಸ್ಯೆ ಇದೆ ಇದು.
ಹಾಂ ಹೌದಲ್ಲ, ಯಾರು ಬಗೆಹರಿಸ್ಬೇಕು?
ಯಾರು ಬಗೆಹರಿಸೋದು ಇದನ್ನ?
ಸರ್ಕಾರದವರೇ ಬಗೆಹರಿಸ್ಬೇಕಲ್ರಿ.
ಎಮ್ ಎಲ್ ಎ ಏನು ಎಮ್ ಎಲ್ ಎ
ಇಲ್ಲ, ಅವರಿಗೂ ಹೇಳೈತಿ ಹೇಳೈತಿ ಇಲ್ಲ ಅಂತಲ್ಲ, ಎಮ್ ಎಲ್ ಎ ಅವ್ರಿಗೂ ಎಲ್ಲ ವಿಷಯಗಳು ಮುಟ್ಸಿದ್ದೆವು, ಆದರೆ ಇನ್ನೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ.
ಅಧಿಕಾರಿಗಳು, ಡಿಪೋ ಅಧಿಕಾರಿಗಳೇನ್ ಕೇಳಲ್ಲ?
ಹಾಂ ಇಲ್ಲ, ಡಿಪೋ ಅಧಿಕಾರಿಗಳಿಗೆ ನಮ್ಮೆಲ್ಲ ಹುಡುಗರೆಲ್ಲ ಲೆಟ್ರನ್ನೂ ಕೊಟ್ಟಿದ್ದಾವ್ರಿ.
ಏ ಹೋದಾಗ ಬಿಜಾಪುರಕ್ಕೆ ಹೋಗ್ತಿರಲ್ಲ? ಹಾ,
ಮೊದ್ಲಿನ ಥರ ನಾವು ಯಾಕೆ ನೀವು ಸಹಾಯ ಸವಲತ್ತು ನಮ್ಮನ್ನು ಬಸ್ಗಳು ಯಾಕೆ ಬಂದ್ ಮಾಡೀರಿ, ಬಸ್ಗಳು ಮೊದಲಿಂದ ಬರತಕ್ಕಂಥ ಬಸ್ಗಳಿದ್ರೆ ನಾವು ರೊಕ್ಕ ಕೊಟ್ಟು ಹೋಗ್ತೇವೆ, ಅದೇನಿಲ್ಲ. ಫ್ರೀ ಬಸ್ ಇರೋದ್ರಿಂದ ನಮಗೂ ಅನುಕೂಲ ಆಗ್ಲಿ ಅಂತ ನಮ್ಮ ವಾದ ಅಷ್ಟೇ.
ಅಲ್ಲ ಅವರು ಗಂಡಸರು ಬೇಸರ ಬೇಸರ ಮಾಡ್ಕೊಂಡ್ಬಿಟ್ಟಾರೆ.
ಗಂಡಸರು ಬೇಸರ ಆಗ್ಯದಲ್ಲ ಅವ್ರಿಗೆ, ಅವ್ರು ಹೇಳೋದು ಸರಿನೇ ಅದಲ್ಲ ಅವ್ರಿಗೂ.
ಹಾ, ಅಂದ್ರೆ ಎಲ್ಲ ಹೆಂಡ್ರು ನಮ್ಮನ್ನ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ ಮದುವೆ ಕಾರ್ಯಗಳಿಗೆ ಅಂತೆಲ್ಲ.
ಹಾಂ ಅದೇ ಇಲ್ಲ, ಹೀಗಾಗೈತೆ ನೋಡ್ರಿ.
ಅಕ್ಕ ಹೇಳಿ ಮೇಡಮು.
ಹ್ಞೂ, ಟೈಮ್ ಟೈಮ್ಗೆ ಬರ್ತಾ ಇಲ್ಲ ಸರ. ಮುಂಜಾನೆ ಒಂಬತ್ತು ಗಂಟೆಗೆ ಹೋದರೆ ಒಂದು ಗಂಟೆ ತನಕ ಕಾಯಬೇಕು. ನಮ್ದು ಏನಾರು ಅರ್ಜೆಂಟ್ ಕೆಲ್ಸ ಇದ್ದರೆ ಹೆಂಗೆ ಮಾಡೋದು ಸರ? ಮತ್ತು ಆಮೇಲೆ ಇಂಡಿ ಚಡಚಣ ಬರೋದೇ ಇಲ್ಲ ಸರ. ಬಿಜಾಪುರ ಒಂದೇ ಬಸ್ಸೇ ಬರೋದು.
ಹಾ,
ಹ್ಞೂ, ಅದು ಒಂದೇ ಬಸ್ಸಿಗೆ ಕಾಯ್ಬೇಕು ರೀ ನಾವು. ಹಿಂಗಾಯ್ತು.
ಅವರು ಅಲ್ಲ, ಅವ್ರ ಸಮಸ್ಯೆ ಅವ್ರು ಹೇಳ್ಕೊತಿದ್ದಾರೆ, ನಿಮ್ ಸಮಸ್ಯೆ ಏನು ಅಂತ.
ತಪ್ಪು ತಿಳ್ಕೊಬೇಡ್ರಿ, ನಾ ಹೇಳ್ತೇನೆ ರೀ.
ಹಾ
ಹೆಣ್ಮಕ್ಳದಿಂದ ಅನುಕೂಲ ಆಗ್ತದ ಅನ್ನೋದು ಯಾವ ಹಿಡ್ದನ್ರಿ ಕಂಡಿದು?
ಹಾ
ಹೆಣ್ಮಕ್ಳದಿಂದ ಅನುಕೂಲ ಆಗ್ತದ ರೀ ಜಗತ್ತದಾಗ. ಗಂಡಾಳ್ ಬೇಕಾಗಿಲ್ಲ. ಗಂಡಾಳ ಕೆಲಸ ಹೆಚ್ಚದೋ ಏನೋ ಈ ಜಗತ್ತದಾಗ, ಏನ್ ಹೆಣ್ಮಕ್ಳ ಕೆಲಸ ಹೆಚ್ಚದ ರೀ?
ಅಲ್ಲ ಅದು ಬೇರೆ ಮಾತು, ಅದ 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 ಆಮೇಲೆ ಹೇಳೋಣ.
ಹ್ಞೂ ರೀ.
ನಿಮ್ಮೂರಿಗೆ ಬಸ್ ಬರ್ತಾ ಇದೀಗ?
ಎಲ್ಲಿ ಬರ್ತದೆ ರೀ? ಎಲ್ಲಿ ಬರ್ತದೆ?
ಹಾ ಹಾ ಹಾ
ಟೈಮ್ ಬಿ ಟೈಮ್ ಬರ್ತದೆ ರೀ. ಆಳಾಗ ಯಾರು ಹೋಗ್ಬೇಕು? ಉಂಡು ಮನ್ಕೊಳಗ ಬಸ್ ಬರ್ತಂದ್ರೆ ಯಾರು ಹೋಗ್ತಾರೆ? ಹೋತಾರ?
ಅಲ್ಲ, ದಿನಕ್ಕೆ ಒಂದು ಬಸ್ ಎರಡು ಬಸ್ ಬರ್ತಾವ ಅಂತ ಇಲ್ಲಿ.
ಅದಕ್ಕೊಂದು ಟೈಮ್ ಟೇಬಲ್ ಬೇಕೇ ಬ್ಯಾಡ್ರಿ?
ಹಾ, ಬೇಕು ಬೇಕಾ?
ಬೇಕಿಲ್ರಿ?
ಬೇಕು ಬೇಕು.
ಮತ್ತು ಟೈಮ್ ಸೇರಿ ಬರಲ್ರಿ ಇಲ್ಲಿ.
ಹಾ ಹಾ ಹಾ
ಧುಳ್ಕೇಡ, ಸಿರ್ನಾಳ, ಅಣಚಿ ಬಸ್ ಇಲ್ಲ.
ಹಾಂ,
ಅದಕ್ಕೆಲ್ಲ ನಡ್ಕೋತ ಹೋಗ್ಬೇಕಂದ್ರೆ ಭಾಳ ಭಾಳ ತಕ್ಲೀಫ್ ಐತ್ರಿ.
ಅಲ್ಲ, ಬಿಜಾಪುರಕ್ಕೆ ಡೈಲಿ ಬಸ್ ಸಿಗುತ್ತೆ?
ಅಣಚಿ, ಚಣಗಾವ, ಸಿರ್ನಾಳ ಇಲ್ಲಿ ಒಟ್ಟೆ ಬಸ್ ಸರಿ ಇಲ್ರಿ.
ಹಾ,
ಮರಗೂರು ಭೀ ಇಲ್ಲ, ಮೂರು ನಾಲ್ಕು ಊರು ಹೊಟ್ಟೆ ಒಂದು ಗಾಡಿ ಬಿಟ್ಟು ಒಂದು ಸೈಕಲ್ ಸಹಿತ ಬಿಡಲ್ಲ. ಗೌರ್ಮೆಂಟ್ದು ಏನೂ ಇಲ್ರಿ ಅಲ್ಲಿ.
ಏನೂ ಇಲ್ರಿ.
ಸುತ್ತಮುತ್ತ
ಸೈಕಲ್ ಹಿಂದ್ಕಿನೆಲ್ಲ
ಏ
ಹಳ್ಳಿಗಳಿಗೆ ಬಸ್ ಬರಲ್ಲ.
ಮುರ್ದಾವ್ರಿ.
ಹೊಟ್ಟೆ ಒಂದು ಬಸ್ ಇಲ್ರಿ.
ಮತ್ತೆ ಮತ್ತೆ ಹೆಂಗ್ ಓಡಾಡ್ತೀರಿ?
ಮ ಹ್ಯಾಂಗಂದ್ರೆ ಮೊಳಕಾಲು ಬರೋಬರಿ ಖಡ್ಡ ಬಿದ್ದವ್ರಿಗೆ ಬೇಕಾದ್ರೆ ಕ್ಯಾಮ್ರಾ ಹೊಡೆದು ಕೊಡ್ರಿ ನೀವು, ನಾವು ಕ್ಯಾಮ್ರಾ ಹೊಡೆದು ಕೊಡ್ತೇವೆ.
ನಡ್ಕೋತ ಬರ್ತೇವ್ರಿ.
ಹಾ,
ಈ ಟೊಂಕಿನ ಬರೋಬರಿ ಖಡ್ಡಾವ ಹೊಟ್ಲಿದ್ದು ಹೆಣ್ಮಕ್ಳು ಅವ್ರು ಇವ್ರು ತರ್ಬೇಕಾದ್ರೆ ನಮಗೆ ಭಯಂಕರ ಗೋಳದ್ರಿ ಇಲ್ಲಿ.
ಶಿರ್ನಾಳ ಹಾದಿ ಹಡಿತೇವೆ ರೀ.
ಹಾಂ,
ಇದನ್ನ ನಿಮ್ ಶಾಸಕರಿಗೆಲ್ಲ ಹೇಳಿದ್ದೀರಾ ಅಧಿಕಾರಿ?
ಎಲ್ಲ ಶಾಸಕರು ಹೇಳಿದೆವು, ಧರಣಿ ಸತ್ಯಾಗ್ರಹ ಕೂತಿದ್ದೆವು, ಎಲ್ಲ ಆಗ್ಯದ.
ಏ ಅವರು ಇಲೆ ಈಗ ಇಲೆಕ್ಷನ್ದಾಗ ಒಮ್ಮೆ ಕೈ ಜೋಡಿಸ್ತಾರ ಅವರು, ನಾವು ಹತ್ತು ಸಾರಿ ಕೈ ಜೋಡಿಸ್ಬೇಕು ಅವ್ರಿಗೆ.
ಹಾ,
ಅವ್ರು ಗರ್ಜಿಲ್ರಿ ಇಲೆಕ್ಷನ್ ಹೋಗ್ತಾರೆ, ಅವತ್ತು ಯಾರು ಕೇಳೋರ್ಲಿ.
ಇಟ್ಟೆ ಅರ್ಥ ಮಾಡ್ಕೋರಿ ನೀವು. ಏನೂ ಇಲ್ಲ, ಏನೂ ಇಲ್ರಿ ಅದು.
ಏನು
ಅವ್ರು ಒಂದೇ ಸಲ ಕೈ ಜೋಡಿಸ್ತಾರೆ ಇಲೆಕ್ಷನ್ದಾಗ, ನಾವು ನೂರು ಸಲ ಕೈ ಜೋಡಿಸ್ತೇವೆ ಅವ್ರಿಗೆ.
ಗೆದ್ಮೇಲೆ ನಾಪತ್ತೆ ಬರಲ್ಲ ಹಿಂಗೆ.
ಯಾವ ಯಾಕೆ ಬರ್ತಾನೆ ರೀ? ಎ ಸಿ ರೂಮ್ದಾಗ ಕುಂಡಿರ್ತಾನ ಅಲ್ಲಿ, ಇಲ್ಲಿ ಎದಕ್ಕೆ ಬರ್ತಾನವ? ಎಮ್ ಎಲ್ ಬಿಟ್ಟು ಎಂ ಪಿ ಬರಲ್ಲ, ಯಾವನು ಬರಲ್ಲ ಇಲ್ಲಿ.
ಅಲ್ಲ, ಈ ಮಕ್ಕಳು ಸ್ಕೂಲ್ಗೆ ಹೋಗೋರು, ಶಾಲೆಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರು,
ಏ ಭಾಳ ಹೈರಾಣ ಹೇಳಿ ಸಾಹೇಬ್ರ, ಅದು ಕೇಳಬೇಡ್ರಿ, ಅಷ್ಟು ಹೈರಾಣ ಅದ.
ಏ ಅದು ಅದು ಕೇಳಿದ್ರೆ ಬ್ರಹ್ಮಗೋಳದ್ರಿ. ಇಲ್ಲೇ ನಡ್ರಿ ನೀವು, ಸಿರ್ ಸಿರ್ನಾಳ್ ರೋಡ್ ತೋರಿಸ್ ನಿಮ್ಗೆ.
ಹಾ
ಹಗಲತ್ ಹೋದ್ರ ಅಲ್ಲಿ ಜ ಬಿದ್ರಿ ಹೇಳಕ್ ಬರಲ್ಲ, ಅಂತಿಂದ ರೋಡ್ ಅವ.
ಹಾ
ಬಸ್ಸಿನಿಂದ ಹುಡುಗರು ಹೋಗ್ತಾವ, ಉಳ್ದವರೆಲ್ಲ ನಡ್ಕೋತ ಹೋಗೋದು ಎರಡು ಮೂರು ನಾಲ್ಕು ಊರಿಗೆ.
ಎಲ್ಲ ಸಂಸ್ಥಾದವ್ರಿಗೆ ಲಾಭ ಅದ್ರಿ ಈಗ, ಬಡವ್ರಿಗೆ ಏನೂ ಲಾಭ ಇಲ್ಲ ಈಗ.
ಜಣ ಜಣೆಗಾಂವ್ ಜಣೆಗಾಂವ, ಅಣಚಿ, ಈ ಕಡೆ ಶಿರ್ನಾಳ, ಮರಗೂರ, ಇವೆಲ್ಲ ನಡ್ಕೋತೇ ಹೋಗೋದು, ಬಸ್ಸೇ ಇಲ್ಲ ಒಟ್ಟು.
ಮರಗೂರ.
ಎಷ್ಟು ದೂರ ಇಲ್ಲಿಂದ?
ಹ್ಞೂ
ಐದೈದು ಕಿಲೋಮೀಟ್ರ್, ಆರು ಆರು ಕಿಲೋಮೀಟ್ರ್ ರೀ.
ಬಸ್ ಬರಲ್ಲ
ಏ ಇಲ್ಲ,
ಬಸ್ ಬರಲ್ಲ, ಬಸ್ಸೇ ಒಟ್ಟಿಲ್ಲ.
ಈ ಬಿಸಿಲಲ್ಲಿ?
ನಾವು ಸುಳ್ಳು ಹೇಳ್ತೇವೆ ರೀ.
ಏನು ಬಿಸಿಲಲ್ಲಿಲ್ಲ, ಯಾವುದಿಲ್ಲ.
ಸುಳ್ಳು ಹೇಳಿದ್ರೆ ನಮ್ಗೇನು ಸಿಗದ ಇದ್ರಾಗ?
ಯಾರು ಹೇಳಿದ್ ನೀವು ಸುಳ್ಳು ಹೇಳ್ತೀರಿ ಅಂತ?
ಯಾರು ಹೇಳಿಲ್ಲ, ನೀವೇ ಹೇಳ್ದಂಗೆ ಈಗ.
ಇಲ್ಲ, ನಾವು ಸುಳ್ಳು ಹೇಳಲ್ರಿ. ಹಾಂ, ನೀವೇ ಸುಳ್ಳು ತಿಳ್ಕೊಂಡು ಹೋಗೋದೀಗ. ಹಾಂ, ನಾವಂತೂ ಖರೆ ಹೇಳ್ಕತ್ತಿದ್ದೇವೆ ಖರೆ, ನೀವು ಏನು ತಿಳ್ಕೊತೀರಿ ತಿಳ್ಕೊರಿ. ಹಾಂ, ಇಲ್ರಿ, ಬಸ್ ಇಲ್ಲ.
ಬಸ್ಸೇ ಬರಲ್ಲ ಒಟ್ಟೆ.
ಅಲ್ಲ, ಇಲ್ಲಿ ಕೆಲ್ಸಕ್ಕೆ ಹೋಗೋ ಮಹಿಳೆಯರಿಗೆಲ್ಲ ಬಸ್ ಇಲ್ಲ ಅಂತಂದ್ರೆ ಊರಿಂದ ಹೆಂಗ್ ಬರ್ತಾರೆ ಹಳ್ಳಿಗಳಿಂದೆಲ್ಲ?
ಸರ್, ಬಸ್ ಇಲ್ಲ ಅಂತಂದರೆ ನಡ್ಕೊಂಡು ಬರ್ತಾರೆ ಸರ್. ಇಲ್ಲ ಅಂದರೆ ಯಾರು ಹೋಗ್ತಿರ್ತಾರಲ್ಲ, ನಮಗೆ ಒಂದು ಸ್ವಲ್ಪ ಅಲ್ಲಿ ಡ್ರಾಪ್ ಕೊಡಿ ಅಂತ ಕೇಳ್ತಿದ್ದಾರೆ.
ಡ್ರಾಪ್ ಕೊಡಿ.
ನಮ್ಮ ಸುತ್ತಮುತ್ತಲಿನ ಹಳ್ಳಿಗಳಿಗೆ, ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳಿಗೆ ಯಾವುದೇ ಗೌರ್ಮೆಂಟ್ ವೆಹಿಕಲ್ಸ್ ಇಲ್ಲ ರೀ, ನಡ್ಕೊತ ಬರಬೇಕು. ಇವತ್ತಿನ ದಿವಸ ಹೆಂಗೆ ಆಗಿಬಿಟ್ಟಿದೆಪ್ಪ ಅಂತಂದ್ರೆ, ಒಂದು ಹೆರಿಗೆಗೆ ಒಂದು ನಮ್ಮ ಪಿ ಎಸ್ ಸಿಗೆ ಹೋಗ್ಬೇಕಾದ್ರೂ ತುಂಬ ಕಷ್ಟ ಇದೆ. ಈಗ ಹೇಳಿದ್ರಲ್ಲ ನಮ್ಮ ಶಿರ್ನಾಳ್ ರಸ್ತೆ, ಇವತ್ತಿನ ದಿವಸ ಹಗಲತ್ತು ಹೋಗ್ಲಕ್ಕೂ ಅಲ್ಲಿ ಹಂಚಿಕೆ ಬರ್ತಾರೆ, ಅಷ್ಟು ಖಡ್ಡ ಬಿದ್ದಾವ್ರಿ, ಪೂರ್ತಿ ಡಾಂಬ್ರೀಕರಣ ಕಿತ್ತೋಗಿದಾರೆ. ಈಗ ಅವ್ರೇನು ಕಾಕವ್ರು ಹೇಳಿದ್ರಲ್ಲ, ಅವರು ಹಾಂ ಗುಂಡಿ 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 ಹಾಂ ಗುಂಡಿ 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 ಬಿದ್ದುಬಿಟ್ಟವೆ.
ಕಡ್ಡ ಅಂದ್ರೆ ಗುಂಡಿ, ರಸ್ತೆ ಗುಂಡಿ.
ಆ ರಸ್ತೆಗೆ ಇದೇ ಆರಿಸಿ ಬಂದಂಥ ಎಮ್ ಎಲ್ ಎ ಎಂ ಪಿಗಳು ಸುದ್ದ ಹಾಯ್ದಿಲ್ಲ ರೀ. ಅಂಥ ಪರಿಸ್ಥಿತಿ ಕೆಟ್ಟದ ನಮ್ಮ ಭಾಗದೊಳಗೆ. ದಯಮಾಡಿ ತಾವೇನು ಈ ಒಂದು ಶಕ್ತಿ ಯೋಜನೆ ಕುರಿತು ಏನು ಮಾಡ್ತಿದ್ದೀರಲ್ಲ, ಇದರ ಜೊತೆಗೇನು ರಸ್ತೆಗಳನ್ನು ಒಂಥರ ಸುಧಾರಿಸುವಂಥ ಒಂದು ಕಾರ್ಯರೂಪಕ್ಕೆ ತಂದು ತಾವೊಂದು ಎಪಿಸೋಡ್ ಮಾಡಿ ಈ ಭಾಗದ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಪ್ಪ ಅಂತಂದ್ರೆ ಇಲ್ಲಿ ಹೆಂಗದ ಅಂತಂದ್ರೆ, ಅನುಕೂಲ ಇದ್ದವ್ರು ಕಾರ್ನ ತಿರುಗಾಡ್ತಾರೆ ರೀ, ಅನಾನುಕೂಲ ಇದ್ದವ್ರು ನಡ್ಕೋತೆ ತಿರುಗಾಡಬೇಕು. ಇನ್ನೊಂದ್ಸಲ ತಾವು ಚುನಾವಣೆಗೆ ಬೇಡ್ಕೊಳಕ್ಕೆ ನಮ್ಮ ಜೊತೆಗೆ ಬಂದರೆ ಏನಪ್ಪ ಅಂತಂದ್ರೆ ನಾವು ಆ ಮುಂದಿನ ಉತ್ತರ ಬೇರೆ ಕೊಡಬೇಕಾಗ್ತದೆ. ದಯಮಾಡಿ ತಮ್ಮ ಮಸ್ ಮತಕ್ಷೇತ್ರದ ಹಳ್ಳಿಗಳನ್ನು ಸುಧಾರಿಸಿ, ರಸ್ತೆಗಳನ್ನು ಸುಧಾರಿಸಿ, ಅದರ ಜೊತೆಗೇ ಶಕ್ತಿ ಯೋಜನೆ ಕೊನೆಯವರೆಗೂ ಯಶಸ್ವಿಯಾಗಿ ಒಯ್ಬೇಕಾದ್ರೆ ಮಹಾರಾಷ್ಟ್ರ ಕರ್ನಾಟಕ ಮಹಾರಾಷ್ಟ್ರ ಓಡಾಡೋ ಪ್ರತಿಯೊಂದು ಬಸ್ಸಾಗಿ ಶಕ್ತಿ ಯೋಜನೆ ಅನ್ವಯ ಮಾಡಿ. ಇಲ್ಲಪ್ಪ ಅಂತಂದ್ರೆ ಹೇಳಿದ್ರಲ್ಲ, ಶಕ್ತಿ ಯೋಜನೆ ಬಸ್ ಬಂದ ಕೂಡಲೇ ಇದ್ರೆ ನಾವು ಹೋಗ್ತೀವಿ, ನೀ ಹಿಂದಿನ ಬಸ್ಸಿಗೆ ಬಾ, ಇಲ್ದಿದ್ರೆ ರೊಕ್ಕ ಇದ್ದಿತ್ತಲ್ಲ ಬಿಡುವತ್ತಾರ ಅಂದ್ರಲ್ಲ, ಅವ್ರು ಅನ್ನೋದ್ರಾಗೂ ಏನು ತಪ್ಪಿಲ್ಲ. ನಾವೇನು ಅವರು ನಮ್ಮ ಮಹಿಳೆಯರ ಬದ್ದಲ್ದಾಗಿ ದೂರ್ತಾರಂತ ಅನ್ನಲ್ಲ. ಯಾಕಪ್ಪ ಅಂತಂದ್ರೆ ಅದು ಭೇದ ಮಾಡಿಟ್ಟದ್ದು ಸರ್ಕಾರ, ನಾವ್ಯಾರು ಅಲ್ಲ. ಅದಕ್ಕೆ ದಯಮಾಡಿ ನೀವು ನಿಮ್ಮ ಸರ್ಕಾರದ ಹೆಸರು ಉಳಿಸ್ಕೋಬೇಕಾಗಿತ್ತಪ್ಪ ಅಂತಂದ್ರೆ ಎಲ್ಲ ಯೋಜನೆಗಳನ್ನು ಕಾರ್ಯರೂಪಕ್ಕೆ ಸರಿಯಾಗಿ ಅನುಷ್ಠಾನಕ್ಕೆ ತೊಗೊಂಬರ್ರಿ. ಇಲ್ಲಪ್ಪ ಅಂತಂದ್ರೆ ನೀವು ದಯಮಾಡಿ ಸರ್ಕಾರ ಮುಂದೆ ಬರೋಂಥ ಪಕ್ಷಕ್ಕೆ ಸುದ್ದ ಈ ಸರ್ಕಾರ ನಡೆಸೋದು ಹೊರೆ ಆಗ್ತದೆ. ದಯಮಾಡಿ ಏನಾರು ಮಾಡ್ಕೊಂಡು ಇದಕ್ಕೆ ಮಾರ್ಪಾಡು ಮಾಡಿ ಅಲ್ಲೇ ಸ್ಥಗಿತ ಮಾಡಿ. ಇಲ್ಲಪ್ಪ ಅಂತಂದ್ರೆ ಹಾಂ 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 ಹಿಂಗೆ ಹಿಂಗೆ ಕುಂತ್ಕೊಂಡು ಬಿಡೋದ್ರಿ, ಹಿಂಗೆ ಕುಂತು ಬಿಡ್ತಾರೆ.
ಅಲ್ಲ, ಹಿಂಗ್ ಹಿಂಗ್ ಬಂದ್ ಕುತ್ಕೊಂಡ್ಬಿಡ್ತಾರ ಬಸ್ ಬರೋವರೆಗೂ? ಹೋಗಕ್ಕ ಹಿಂಗ್ ಬಂದ್ ಕುತ್ಕೊಂಡ್ಬಿಡ್ತಾರ ಬಸ್ಸು?
ಹಾಂ ಬಸ್ ಬರತ್ತಕ್ಕೆ.
ಹ್ಞೂ ರೀ ಸರ್.
ಎರಡು ಬಸ್ಸು, ಬಸ್ಸಿಗೆ ಹಿಂಗೆ ಸಾಕಾಗತ್ತ ಬಸ್ಸು?
ಸಾಲಲ್ರಿ.
ಅದೇ ಗಂಡಸು ಅದೇ ಗಂಡಸ್ರು ಇಲ್ಲಿ ಹೇಳ್ತಾ ಇರೋದು, ಇರೋ ಎರಡು ಬಸ್ಸಲ್ಲಿ ಮಹಿಳೆಯರು ತುಂಬ್ಕೊಂಡ್ಬಿಡ್ತಾರೆ, ನಾವ್ ಹೆಂಗ್ ಹೋಗೋದು ಅಂತ.
ಸಾಲಾಗಿಲ್ಲ ಸರ್. ಹಾಂ, ತುಂಬ ಅವ್ರು ಹಿಂದೆ ಉಳಿಬೇಕಾಗ್ತಾರೆ ಸರ್.
ಈಗ ಏನೇ ಎಮರ್ಜೆನ್ಸಿ ಇದ್ರೂ ಅವರು ಗಂಡ್ಮಕ್ಳು ನಮ್ಮ ಜೊತೆಗೆ ಬರ್ಬೇಕಾಗಿದ್ರೆ ಅದು ಭಾಳ ಇದು ಅಲ್ರಿ. ಹಾಗಾಗಿ ಅದಕ್ಕೆ ಯಾರಿಗೋ ಒಮ್ಮೊಮ್ಮೆ ಎಮರ್ಜೆನ್ಸಿ ಇರ್ತದೆ, ಹಾಸ್ಪಿಟಲ್ಗೆ ಹೋಗ್ಬೇಕಾಗ್ತದೆ. ಅವಾಗ ಅವ್ರಿಗೆ ಬಿಟ್ಟು ಹೋಗಕ್ಕಂತೂ ಆಗಲ್ಲಲ್ಲ.
ಹ್ಮ್
ಮರೆ ಹೆಣ್ಮಕ್ಳು ತುಂಬ್ಕೊಂಡ್ರೆ ಗಂಡು ಮಕ್ಳು ಎಲ್ಲಿ ಹೋಗ್ಬೇಕು ರೀ?
ಅದಕ್ಕೆ
ಪಾಪ ಸ ಎಲ್ಲರಿಗೂ ಅನುಕೂಲ ಆಗಪ್ಲೆ.
ಇರೋ ಎರಡು ಬಸ್ಸು ಒಂದ್ ಊರಿಗೆ ಸಾಕಾಗತ್ತಾಕ?
ಹ್ಞೂ, ಅದಕ್ಕೆಲ್ಲ ಅನುಕೂಲ ಆಗಪ್ಲೆ ಇದು ಮಾಡಿದ್ರೆ ಒಳ್ಳೇದಾಗ್ತದೆ ಅಂತಂದು ಇದು ಮಾಡೋದು.
ಇಲ್ಲೇ ಹೆಚ್ಚು ಬರ್ತಾರೆ ಮಂದಿ ಸಿರಿಯಾಳ.
ಅಲ್ಲ, ಈ ಮಕ್ಳೆಲ್ಲ ಇರ್ತಾರಲ್ಲ ಮಕ್ಳೆಲ್ಲ ಇರ್ತಾರಲ್ಲ ಅವ್ರನ್ನ ಹೆಂಗೆ ಶಾಲೆಗೆಲ್ಲ ಕಳ್ಸೋದು, ಕಾಲೇಜಿಗೆ
ಸಣ್ಣ ಮಕ್ಕಳು.
ಅದೇ ಹೈರಾಣ, ಅದೇ ತ್ರಾಸ ಅದ ರೀ ಈಗ.
ಹೋಗೋರಲ್ಲಕ್ಕ? ಹಾ, ಎಷ್ಟು ಕಷ್ಟ ಆಗ
ಬಸ್ ಕಷ್ಟ ಆಗತ್ತದ್ರಿ, ಬಸ್ ಇಲ್ರಿ. ಮತ್ತು ಗರ್ಭಿಣಿಯರಿಗೂ ಗ ತ್ರಾಸ ಆಗತ್ತೆ ರೀ. ಅವ್ರು ಟೈಮಿಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿರತ್ತೆ, ಬಸ್ ಇರಲ್ಲ. ಹಿಂಗಾಗಿ ವಾಹನ ಬಸ್ಗಳು ಎಲ್ಲ ಬಸ್ಗಳಿಗೆ ಫ್ರೀ ಕೊಡಲಿ ನಮಗೆ, ಅಂದರೆ ಅನುಕೂಲ ಆಗುತ್ತೆ.
ಅಲ್ಲಿ ಈಗ ಹೆಂಗಾಗಿದೆ ಅಂದ್ರೆ ಫ್ರೀ ಎರಡನೇ ಮಾತು ಆಮೇಲೆ, ಮೊದಲು ಬಸ್ ಹಾಕ್ರಿ.
ಇಲ್ಲಾಂದ್ರೆ
ಬಸ್ ಅನುಕೂಲ
ಬಸ್.
ಹಾ,
ಬೇಕಾಗಿದೆ ರೀ, ಎಲ್ಲರಿಗೂ ಸಿಗ್ಬೇಕಲ್ಲ ಬಸ್.
ಬಸ್ ಬಿಸಿಲು ನಡ್ಕೊಂಡು ಈ ಬಿಸಿಲಿಗೆ ಸರ್ ನಿಮ್ಮೂರಿಗೆ ಬಸ್ಸೇ ಇಲ್ಲ ಇಲ್ವಂತಲ್ಲ ಸರ್, ಏನು ಮಾಡೋದು ಈಗ?
ಹ್ಞೂ ಹಂಗಾಗಿ.
ಬಿಡಿ ಬಿಡಿ, ಹ್ಞೂ
ಏನಿಲ್ಲ, ನಮ್ಮಲ್ಲಿ ಬಸ್ಗಳು ಅತಿ ಕಡಿಮೆ ಬರ್ತಾವೆ. ಯಾಕಂದ್ರೆ ನಮಗೆ ಮಹಾರಾಷ್ಟ್ರಕ್ಕೆ ಹೋಗುವ ಬಸ್ಗಳಿಗೆ ಪರ್ಮಿಷನ್ ಕೊಡಬೇಕು. ನಮ್ಮ ಕಡೆ ಹಳ್ಳಿ ಇರೋದ್ರಿಂದ, ದೊಡ್ಡ ಗ್ರಾಮ ಆದುದರಿಂದ, ಐದಾರು ಸಾವಿರ ಜನಸಂಖ್ಯೆ ಇರೋದ್ರಿಂದ ಸುತ್ತಮುತ್ತಲಿನ ಐದಾರು ಹಳ್ಳಿಗಳ ಜನರಿಗೆ ಇಲ್ಲಿಂದ ನಮ್ಮ ಹೆಡ್ ಕ್ವಾರ್ಟರ್ ಧೂಳ್ಕೇಡಕ್ಕೆ ಇಳಿದೇ ಎಲ್ಲ ಹಳ್ಳಿಗಳಿಗೆ ಜನ ಇವತ್ತಿನ ದಿವಸ ಹೋಗ್ತಾ ಇರ್ತಾರೆ.
ಹೋಗ್ಬೇಕು.
ಅದಕ್ಕೆ ದಯಮಾಡಿ ಈ ಶಕ್ತಿ ಯೋಜನೆ ನಮ್ಮ ಸರ್ಕಾರ ಮಾಡ್ಯದಂದ್ರೆ, ನಾನು ಪ ಸ ರೂಲಿಂಗ್ ಪಾರ್ಟಿ, ನಾನು ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷನಾಗಿ ಹೇಳೋದೇನೆಂದ್ರೆ, ಇವತ್ತಿನ ದಿವಸ ನಮ್ಮ ಸರ್ಕಾರ ಮಾಡೋದು ಒಳ್ಳೆಯ ಯೋಜನೆ ಅದ, ಸ ಹೆಣ್ಮಕ್ಳಿಗೆ ತಲುಪ್ಯದ. ಅದರಂತೆ ನಾವು ಬಾರ್ಡ್ರ್ ಹಳ್ಳಿಯಲ್ಲಿ ಇದ್ದುಕೊಂಡು ನಮಗೊಂದು ಸ್ವಲ್ಪ ತೊಂದರೆ ಆಗ್ಲಿಕತ್ತದ. ಅದಕ್ಕೆ
ಅಲ್ಲ, ನೀವು ನೀವೊಂದು ಕೆಲಸ ಮಾಡ್ಬೇಕೀಗ, ಇಷ್ಟು ಜನರ ಪರವಾಗಿ ನೀವು ಸಿ ಎಮ್ಗೊಂದು ಪತ್ರ ಬರೀಬೇಕು, ಬರೆದು ಹೇಳ್ಬೇಕು ಇಲ್ಲಿನ ಪರಿಸ್ಥಿತಿ ಹಿಂಗಿದೆ,
ಬರಿತೀವಿ ಬರಿತೀವಿ ಸರ್, ಬರ್ ಇಲ್ಲಿ ಪರಿಸ್ಥಿತಿ ಹಿಂಗದ. ನಾವು ಈಗಾಗಲೇ ಎಲ್ಲ ಶಾ
ಇಲ್ಲಿದ್ದು ಗಂಡಸರಿಗೊಂದು ಸಮಸ್ಯೆ ಬಸ್ ಇಲ್ಲ ಅಂತ, ಇರೋ ಎರಡು ಬಸ್ಸಲ್ಲಿ ಬರೀ ಹೆಂಗಸರೇ ಹೋಗ್ತಾರೆ ಅಂತ ಅವರು ಕಂಪ್ಲೇಂಟ್ ಬೇರೆ ಮಾಡ್ತಾವ್ರೆ.
ಹೌದೌದು, ಹೆಂಗೆ ಹೆಂಗಸ್ರೇ ಹೆಣ್ಮಕ್ಳೇ ಹೋಗ್ತಾರೆ.
ಹಾಂ
ಆಮೇಲೆ ಎಲ್ಲ ಶಾಸಕರಿಗೂ ಈ ಆಲ್ರೆಡಿ ಮನವಿ ಕೊಟ್ಟಿವಿ. ಅವ್ರು ಸರ್ಕಾರದ ಹೋಗಿ ಸಿ ಎಮ್ ಅವರು ಗಮನಕ್ಕೆ ತರಬೇಕಂತ ಹೇಳಿ ಈಗಾಗಲೇ ಮಾತಾಡೋದಾಗ್ಯದ. ಇನ್ನೂ ಇನ್ನು ಮುಂದೂ ನಾವು ಸರ್ಕಾರಕ್ಕೆ ಬೇಡಿಕೆ ಇಡ್ತೀವಿ. ಇದು ಒಳ್ಳೆಯ ಯೋಜನೆ ಅದ.
ಅಲ್ಲ ಸರ್, ಸುತ್ತಮುತ್ತಲೆಲ್ಲ ನಾಲ್ಕೈದು ಹಳ್ಳಿಗಳಿದಾವಲ್ಲ, ಅಲ್ಲಿ ಇರೋವರೆಗೂ ಬಸ್ ಓಡಾಟಕ್ಕೆ ಜ ಬಸ್ ಇಲ್ವಂತಲ್ಲ, ಎಲ್ಲ ನಡ್ಕೊಂಡ್ ಬರ್ತಾರಲ್ಲ ಮೂರ್ನಾಲ್ಕು ಕಿಲೋಮೀಟರ್.
ಹೌದು, ಇಲ್ಲಿ ಇಲ್ಲಿ ನಡ್ಕೋತ ಬರೋ ಪರಿಸ್ಥಿತಿನೇ ಅದ. ಎಲ್ಲಿ ಬಸ್ಸುಗಳು ಬೈಕ್ ಇರೋರು ಅಷ್ಟೇ ರೀ, ಟಮ್ ಟಮ್ಮಲ್ಲಿ ಅಷ್ಟೇ.
ಅಲ್ಲ, ಬೈಕ್ ಇರೋರು ಬೈಕಲ್ಲಿ ಬರ್ತಾರೆ, ಟಮ್ ಟಮ್ಮಲ್ಲಿ ಬರೋ ಟಮ್ ಟಮ್ಮಲ್ಲಿ ಬರ್ ಬರ್ತಾರೆ, ಇಲ್ಲ ನಡ್ಕೊಂಡೇ ಬರ್ಬೇಕಲ್ಲ ಸರ್.
ಹೌದು ಹೌದು ಹೌದು, ಬಸ್ ಬಸ್ಸಿನ ಪ್ರಾಬ್ಲಮ್ ಅದ.
ಇದಕ್ಕೊಂದು ಪರಿಹಾರ ಬೇಕು ತಾನೆ?
ಬೇಕು ಬೇಕು ಸರ್, ಪರಿಹಾರ ಬೇಕು, ಪರಿಹಾರ ಬೇಕು.
ಪರಿಹಾರ ಏನೀಗ? ಪರಿಹಾರ ಅಂದ್ರೆ ಏನು? ಏನು ಮಾಡೋದು? ಬಸ್ ಬರಬೇಕು.
ಬಸ್ ಬಸ್ ಬರ್ಬೇಕು ರೀ, ಬಸ್ ಬರ್ಬೇಕು, ಹೆಚ್ಚಿನ ಬಸ್ ಬರಬೇಕು.
ಹಾಂ,
ಮಹಾರಾಷ್ಟ್ರ ಈಗ ನಾವು ಬಿಜಾಪುರದಿಂದ ಬರ್ಬೇಕಂದ್ರೆ ನಮ್ಮ ಹೆಣ್ಮಕ್ಳು ಫ್ರೀ ಬಸ್ ನೋಡಿದ್ರೆ ಫ್ರೀ ಬಸ್ಸೇ ಇರಂಗಿಲ್ಲ. ಈ interstate bus ಇಲ್ಲಿ ಹಾಯ್ತಾವ, ಇಲ್ಲಿ ಹಾಯೋದು ಒಂದು ಒಂದು ಅವರೇ ಹಂಚಿಬಿಟ್ಟಾರಯ್ಯ.
ಎಲ್ಲ interstate bus, ಅವರೇ ಅವರೇ ಸ್ಟಿಕ್ಕರ್ ಅಂಟಿಸ್ಬಿಟ್ಟವ್ರು ಅವರು, ಅಂತಾರಾಜ್ಯ ಬಸ್ಸು ಉಚಿತ, ಮಹಿಳೆಯರಿಗೆ ಉಚಿತ ಪ್ರಯಾಣವಿಲ್ಲ ಅಂತ.
ಉಚಿತ ಪ್ರಯಾಣ ಇಲ್ಲ ಬೋರ್ಡ್ ಹಚ್ಕೊಂಡೇ ಹೊಂಟು ಬಿಡ್ತಾರೆ ಅವರು. ಅದಕ್ಕೆ ಇವೇನು ಒಂದು ಎರಡು ಬಸ್ ಬಿಡ್ತಾರೆ, ಅವೇನು ಟೈಮ್ಗಾಗಲ್ಲ, ಹೋಗಂಗಿಲ್ಲ, ಏನಿಲ್ಲ. ಅವ್ರು
ಅಲ್ಲ, ರಾಜ್ಯದ ಎಲ್ಲ ಗ್ರಾಮದ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕು ಮಹಿಳೆಯರಿಗೆ ಫ್ರೀ ಸಿಗುತ್ತೆ, ಈ ಧೂಳ್ಖೇಡ ಗ್ರಾಮಕ್ಕೆ ಯಾಕೆ ಸಿಗ್ತಾ ಇಲ್ಲ ಅನ್ನೋ ಪ್ರಶ್ನೆ.
ಇದೆ ಇದೆ. ನಾವು ಮಾತಾಡಿದಾಗ ಅವ್ರು ಏನು ಹೇಳಿದ್ರು ಸರ, ಎಮ್ ಡಿ ಅದು ಏಳು ರಾಜ್ಯ ಏಳು ಜಿಲ್ಲೆಗಳ ಸಮಸ್ಯೆ ಅದ ಒಟ್ಟೆ ಕರ್ನಾಟಕದಲ್ಲಿ ಎಲ್ಲ ಬಾರ್ಡ್ರಕ್ಕಿರುವಂಥ ಜಿಲ್ಲೆಗಳ ಸಮಸ್ಯೆ ಅದ.
ಹಾಂ ಹಾಂ
ಅದು ಏನರ ನಾವು ಪರಿಹಾರ ಮಾಡ್ತೀವಿ, ಬಗೆಹರಿಸ್ತೇವೆ ಅನ್ಕೋತು ಮೂರ್ನಾಲ್ಕು ತಿಂಗಳಾಯಿತು ನಾವು ಹೇಳ್ತಾ ಇದ್ದೇವೆ.
ಬಗೆಹರಿಸ್ತಾರಂತ
ಬಗೆಹರಿಸ್ತೀವತ್ತು ಆಶ್ವಾಸನೆ ಕೊಟ್ಟಾರ ಅಷ್ಟೇ.
ಎಸ್
ತಮ್ಮ ಮುಖಾಂತರ ನಾವು ಅವ್ರಿಗೆ ಇನ್ನೊಮ್ಮೆ ಅವರಿಗೆ ಬೇಡ್ಕೊಳ್ಳೋದು ವಿನಂತಿ ಏನಂದ್ರೆ, ನಮ್ಗೆ ಹಳ್ಳಿಗಳಲ್ಲಿ ಕ ಬಸ್ ಬಿಡಬೇಕು ಮತ್ತು ಮಹಾರಾಷ್ಟ್ರಕ್ಕೆ ಎಂಟ್ರಿ ಆಗೋ ಬಸ್ಸುಗಳಿಗೆ ನಮಗೆ ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಕೊಡ್ಬೇಕಂತ ಹೇಳಿ ನಮ್ಮ ವಿನಂತಿ.
ಬಸ್ ಬಿಡಿ, ಬೇಗ ಬಿಡಬೇಕು, ಫ್ರೀ ಕೊಡಬೇಕು ಅಂತ ಮನವಿ.
ಹಾಂ, ಒಂದೇ.
ವಿಜಯಪುರಕ್ಕೆ ಹೋಗ್ಬೇಕು ಅಂದ್ರೆ ರೊಕ್ಕ ಕೊಟ್ಟು ಫ್ರೀ ಇಲ್ಲ
ಹಾಂ, ರೊಕ್ಕನೇ ಕೊಟ್ಟು ಹೋಗ್ಬೇಕು ರೀ. ಇಲ್ಲ, ಅಲ್ಲಿ ಎಲ್ಲಿ ಫ್ರೀ ಬರ್ತಾವೆ ರೀ.
ಅಲ್ಲಿ ಎಲ್ರಿಗೂ ಸಿಗುತ್ತಲ್ಲ, ಬೇರೆ ಕಡೆಯವ್ರೆ, ಈ ಊರವ್ರಿಗೆ ಮಾತ್ರ ಸಿಗಲ್ಲ.
ಹಾಂ, ನಮ್ಮ ಊರಾಗೆ ಇಲ್ಲ ಒಟ್ಟೆ. ಮಳೆ ಬಿದ್ದಿಲ್ಲ ಅದು ನಮ್ಮ ಊರಾಗ. ಹಾಂ ಹಾಂ, ಬರೀ ಬೆಂಕಿ ಮಳೆನೇ ಅದತ್ ರೀ. ಏನು ಮಾಡಬೇಕು? ಮಳೆ ಬಿತ್ತಂದ್ರೆ ಕೊಡ್ತಾರೆ ಬಡ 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 ಬರೇ.
ಇದು ಈ ಧೂಳ್ಖೇಡ ಅನ್ನುವಂಥ ಗ್ರಾಮಸ್ಥರ ಸಮಸ್ಯೆ. ರಾಜ್ಯದ ಬಹುತೇಕ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕಿನ ಎಲ್ಲ ಗ್ರಾಮದ ಮಹಿಳೆಯರಿಗೂ ಕೂಡ ರಾಜ್ಯದ ಐದು ಗ್ಯಾರಂಟಿಗಳ ಪೈಕಿ ಬಹುದೊಡ್ಡ ಯಶಸ್ಸನ್ನು ಕಂಡಿರುವಂಥ ಶಕ್ತಿ ಯೋಜನೆಯ ಫಲಾನುಭವಿಗಳಾಗೋದಕ್ಕೆ ಮಹಿಳೆಯರಿಗೆ ಸಾಧ್ಯ ಆಗಿದೆ. ಆದರೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿಭಾಗದಲ್ಲಿರುವಂತಹ ನಮ್ಮ ಕರ್ನಾಟಕದ ಧೂಳ್ಖೇಡ ಅನ್ನುವಂಥ ಈ ಗ್ರಾಮ, ಇದರ ಸುತ್ತಮುತ್ತಲಿರುವಂಥ ಐದಾರು ಗ್ರಾಮಗಳಿಗೆ ಶಕ್ತಿ ಯೋಜನೆಯ ಲಾಭ ಸಿಗ್ತಾ ಇಲ್ಲ ಅನ್ನುವಂಥ ಒಂದು ಆ ಬೇಸರವನ್ನ ಇಲ್ಲಿರುವಂಥ ಮಹಿಳೆಯರು ವ್ಯಕ್ತಪಡಿಸ್ತಾ ಇರುವ ಜೊತೆಗೆ ಇಲ್ಲಿ ಓಡಾಡೋದಕ್ಕೂ ಕೂಡ ಬಸ್ ಇಲ್ಲ, ಸರಿಯಾದ ಸಮಯಕ್ಕೆ ಬಸ್ ಬರಲ್ಲ ಅನ್ನುವಂಥ ಆ ಏನೋ ಒಂದು ಸಮಸ್ಯೆಯನ್ನ ಇಲ್ಲಿನ ಪುರುಷರು ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಆದಷ್ಟು ಬೇಗ ಸಾರಿಗೆ ಇಲಾಖೆ ಸಂಬಂಧಪಟ್ಟ ಸಚಿವರು ರಾಮಲಿಂಗಾರೆಡ್ಡಿ ಅವರು ಈ ಕಡೆ ಗಮನ ಹರಿಸಿ ಈ ಒಂದು ಸಮಸ್ಯೆಯನ್ನ ಶಾಶ್ವತವಾಗಿ ಪರಿಹಾರ ಕಂಡುಕೊಡ್ಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನ ಇಲ್ಲಿನ ಗ್ರಾಮಸ್ಥರು ನಮ್ಮ ಮುಂದೆ ಇಡ್ತಾ ಇರುವಂಥದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.